ಮೂವಿಯ ಹೆಸರು ಅರಣ್ಮನಾಯಿ ಫೋರ್. ತಮನ್ನಾ ನಟನೆ ಮಾಡಿದ್ದಾರೆ. ಮೂವಿ ರೆಟ್ರೋ ಸ್ಟೈಲ್ ನಲ್ಲಿದೆ. ಮೂವಿ ಆರಂಭದಲ್ಲಿ ಒಬ್ಬ ವ್ಯಕ್ತಿ ಮಗಳನ್ನ ಕೂರಿಸ್ಕೊಂಡು ಜಾತ್ರೆಗೆ ಹೋಗ್ತಿದ್ದಾರೆ. ಈ ಜಾತ್ರೆ ಏನಕ್ಕೆ ನಡೆಯುತ್ತೆ ಅಂತ ಮಗಳು ಕೇಳ್ತಿದ್ದಾಳೆ. ಅವರಪ್ಪ ಹೇಳ್ತಾರೆ, ಇದು ದೇವಿಯ ದೊಡ್ಡ ಜಾತ್ರೆ. ಈ ಊರಿನಲ್ಲಿ ಬಾಕ್ ಅನ್ನುವ ಒಂದು ದೆವ್ವ ಇತ್ತು. ಅದು ನೀರ್ನಲ್ಲೂ ಓಡಾಡ್ತಿತ್ತು, ಭೂಮಿ ಮೇಲೂ ಓಡಾಡ್ತಿತ್ತು, ಆಂಫಿಬಿಯನ್ ತರ. ಇದುವರೆಗೂ ಹೆಣ್ ದೆವ್ವಗಳು ಮಾತ್ರ ಇದ್ದು ಈಗ ಉಭಯವಾಸಿ ದೆವ್ವಗಳು ಬಂದ್ಬಿಟ್ಟವೆ. Very nice. ಈ ಉಭಯವಾಸಿ ದೆವ್ವದ ಸ್ಪೆಷಾಲಿಟಿ ಏನು ಅಂದ್ರೆ, ಇದು ಮನುಷ್ಯರನ್ನ ಕೊಂದ್ಬಿಟ್ಟು ಅವರ ರೂಪವನ್ನ ತಾಳ್ಬಿಡೋದು, ನಂತರ ಅದೇ ರೂಪವನ್ನ ಹಾಕೊಂಡು ಅವರ ಫ್ಯಾಮಿಲಿಗೆ ಹೋಗಿ ಫ್ಯಾಮಿಲಿ ಅವ್ರನ್ನೆಲ್ಲ ಅಟ್ಯಾಕ್ ಮಾಡೋದು. ಸೊ ಈ ವ್ಯಕ್ತಿಯ ವಂಶಜರೆಲ್ಲ ಏನ್ ಮಾಡಿದ್ರು, ದೇವಿಯ ಸಹಕಾರದಿಂದ ಆ ಆತ್ಮವನ್ನ ದಿಗ್ಬಂಧನ ಮಾಡ್ಬಿಟ್ರು, ಒಂದು ಚೊಂಬನಲ್ಲಿ ಹಾಕಿ ಮುಚ್ಚಿಬಿಟ್ರು. ಯಾರ್ ದಿಗ್ಬಂಧನ ಮಾಡಿರ್ತಾರೋ ಅವರ ಮಾತನ್ನೆಲ್ಲ ಈ ಆತ್ಮ ಕೇಳ್ತಿತ್ತು. ಬಟ್ ಇದು ಸರಿ ಇಲ್ಲ, ಜನಗಳಿಗೆ ಈ ತರಹದ ಶಕ್ತಿ ಸಿಕ್ಕಿದ್ರೆ ಮೋಸ ಮಾಡ್ತಾರೆ ಅಂತ ಹೇಳಿ ಈ ವ್ಯಕ್ತಿಯ ಪೂರ್ವಜರು ಏನ್ ಮಾಡಿದ್ರು, ಆ ಆತ್ಮವನ್ನ ಎಲ್ಲೋ ಹುದುಗಿಸಿಟ್ಬಿಟ್ರು. ಈ ಕಥೆಯನ್ನೆಲ್ಲ ಮಗಳಿಗೆ ಅವರ ನದಿನಲ್ಲಿ ಹೋಗ್ತಾ ಹೇಳ್ತಿದ್ದಾರೆ. ಹೋಗ್ತಿದ್ದಂತೆ ಮಗಳ ಕೈ ನದಿಯಲ್ಲಿರುವ ಒಂದು ಕಲ್ಲಿಗೆ ತಾಕ್ಬಿಟ್ಟು ಕೈನಿಂದ ರಕ್ತ ಬರುತ್ತೆ, ನದಿ ಒಳಗಡೆ ರಕ್ತ ಬೀಳುತ್ತೆ. ಅದೇ ಸಮಯಕ್ಕೆ ಅವರಪ್ಪನ ದೋಣಿಯ ಹುಟ್ಟು ನದಿ ಒಳಗಡೆ ಮುಳುಗಿರುವ ಬಾಕ್ ಆತ್ಮದ ಚೊಂಬನ್ನ ಓಪನ್ ಮಾಡ್ಬಿಡುತ್ತೆ. ಆತ್ಮ ಈಚೆಗೆ ಬಂದ್ಬಿಡುತ್ತೆ. ಅವರ ಮಗಳ ರಕ್ತದ ರುಚಿಯನ್ನ ನೋಡ್ಬಿಟ್ಟು ಮಗಳನ್ನ ಸಾಯಿಸ್ಬಿಟ್ಟು ಮಗಳ ಬಾಡಿ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಈ ವ್ಯಕ್ತಿ ಹಿಂದಿರುಗಿ ನೋಡ್ತಾರೆ, ಮಗಳು ಕೈನಲ್ಲಿ ಮೀನ್ ಹಿಡ್ಕೊಂಡ್ ತಿಂತಾವಳೆ. ಈ ವ್ಯಕ್ತಿಗೆ ಅರ್ಥ ಆಗ್ಬಿಡುತ್ತೆ, ದೆವ್ವ ಬಂದು ನನ್ನ ಮಗಳನ್ನ ಹಿಡ್ಕೊಂಡ್ಬಿಟ್ಟಿದೆ ಅಂತ. ಸೊ ಇವ್ರೇನು ಮಾಡ್ತಾರೆ, ಮಂತ್ರ ಭರಿತ ನೀರನ್ನ ಮಗಳ ಮೇಲೆ ಸಿಂಪಡಣೆ ಮಾಡ್ತಾರೆ ಅಂಡ್ ಮಗಳ ಬಾಡಿಯಲ್ಲಿರುವ ಆತ್ಮವನ್ನ ದಿಗ್ಬಂಧನ ಮಾಡ್ಬಿಡ್ತಾರೆ. ಪ್ಲೀಸ್ ನನ್ನ ಆತ್ಮಕ್ಕೆ ಮುಕ್ತಿ ಕೊಡು ಅಂತ ದೆವ್ವ ಕೇಳ್ಕೊಂತಿದೆ. ಆಗ ಈ ವ್ಯಕ್ತಿ ಹೇಳ್ತಾರೆ, ನೋ ನೋ ನೋ, ನನ್ನ ಮಗಳನ್ನ ಸಾಯಿಸ್ದೆ ಅಲ್ವಾ, ಅದಕ್ಕೆ ಪ್ರಾಯಶ್ಚಿತ್ತವಾಗಿ ನನ್ನ ಮಗಳ ತರಾನೇ ನೀನು ಬಿದ್ದಿರು ನನ್ನ ಜೊತೆ ಅಂತ ಆರ್ಡರ್ ಮಾಡ್ತಾರೆ. ಇದು ಬಾಕ್ ಅನ್ನುವ ವಿಚಿತ್ರ ಹೆಸರಿನ ದೆವ್ವದ ಕತೆ. ನೆಕ್ಸ್ಟ್ ಸೀನ್ ನಲ್ಲಿ ಮೂವಿ ಹೀರೋ ತೋರಿಸ್ತಾರೆ. ಇವರ ಹೆಸರು ಸರವಣನ್ ಅಂತ. ಇವರು ವೃತ್ತಿಯಲ್ಲಿ ಲಾಯರು. ಇವರಿಗೆ ಸೆಲ್ವಿ ಅಂತ ತಂಗಿ ಇರ್ತಾರೆ. ತಂಗಿ ಇವರ ಜೊತೆನಲ್ಲಿ ಇರೋದಿಲ್ಲ. ತಂಗಿ ಮೇಲೆ ಅಪಾರ ಪ್ರೀತಿ ಇದೆ ಅವರಿಗೆ. ಇನ್ನು ಈ ಸೆಲ್ವಿ ಇರೋದು ಅರಣ್ಯದಲ್ಲಿರುವ ಒಂದು ಮನೆಯಲ್ಲಿ. ಇವರಿಗೆ ಗಂಡ ಇದ್ದಾರೆ, ಒಬ್ಬ ಮಗಳು, ಒಬ್ಬ ಮಗ ಇದ್ದಾನೆ. ಸೆಲ್ವಿ ಗಂಡನ ಹೆಸರೇನೋ ಮರ್ತೋಯ್ತು, ಸೊ ಸೆಲ್ವಾ ಅಂತ ಕರೆಯೋಣ ಅವರನ್ನ. ಸೆಲ್ವಿಯ ಕುಟುಂಬದ ಪರಿಚಯವನ್ನ ಒಂದು ಹಾಡಿನ ಮುಖಾಂತರ ನಮ್ಗೆ ತೋರಿಸ್ತಾರೆ. ಹಾಡಾದ ನಂತರ ಸೆಲ್ವಿಯ ಗಂಡ ಜಾಗಿಂಗಿಗೆ ಅಂತ ಹೋಗ್ತಾರೆ. ಜಾಗಿಂಗ್ ಹೋಗುವಾಗ ಇವರಿಗೆ ಈ ಊರಿನ ಚೇರ್ಮನ್ ನ ಮಗ ರವಿ ಅನ್ನುವ ಒಬ್ಬ ವ್ಯಕ್ತಿ ವಿಡಿಯೋ ಶೂಟ್ ಮಾಡ್ತಿರೋದು ಕಾಣತ್ತೆ. ನಾನು ಯೂಟ್ಯೂಬ್ಗೋಸ್ಕರ ವಿಡಿಯೋ ಮಾಡ್ತೀನಿ ಅಂತ ರವಿ ಹೇಳ್ತಾರೆ. ಸರಿ ಅಂತ ಹೇಳಿ ಇವರು ಜಾಗಿಂಗ್ ಮಾಡ್ತಾ ಹಾಗೆ ಮುಂದೆ ಹೋಗ್ತಾರೆ. ಕಾಡಿನಲ್ಲಿ ಇದ್ದಕ್ಕಿದ್ದಂತೆ ಹೊಗೆ ಬರ್ಲಿಕ್ಕೆ ಶುರುವಾಗತ್ತೆ. ಅಂಡ್ ಯಾವ್ದೋ ಬೂದಿ ಬರಿತ ಕೈ ಬಂದು ಇವರ ಕಾಲನ್ನ ಎಳೆದು ಕೆಳಗೆ ಬೀಳಿಸ್ಬಿಡತ್ತೆ ಇವರನ್ನ. ಸ್ವಲ್ಪ ಹೊತ್ತಿನ ನಂತರ ಅಂಡರ್ಟೇಕರ್ ತರ ರಪ್ ಅಂತ ಎದ್ದೊಳ್ತಾರೆ. ಎದ್ಬಿಟ್ಟು ದೆವ್ವದ ತರ ಮುಂದಕ್ಕೆ ನಡ್ಕೊಂಡು ಹೋಗ್ತಾವ್ರೆ. ನೆಕ್ಸ್ಟ್ ಶಾಟ್ ನಲ್ಲಿ ಸೆಲ್ವಿ ಗಂಡನ ಹೆಣವನ್ನ ತೋರಿಸ್ತಾರೆ. ಅಲ್ಲಿ ನಮ್ಗೆ ಅರ್ಥ ಆಗತ್ತೆ, ಬಾಕ್ ಬಂದ್ಬಿಟ್ಟು ಸೆಲ್ವಿ ಗಂಡನ ಸಾಯಿಸ್ಬಿಟ್ಟು ಸೆಲ್ವಿ ಗಂಡನ ವೇಷ ಹಾಕೊಂಡು ಸೆಲ್ವಿ ಮನೆಗ್ ಹೋಗ್ತಿದೆ ಅಂತ. ಈ ಸೆಲ್ವಿ ಗಂಡನ ರೂಪದ ದೆವ್ವ ಸೆಲ್ವಿ ಹತ್ರ ಹೋಗತ್ತೆ. ಮಗ್ಳಲ್ಲಿ ಅಂತ ಕೇಳತ್ತೆ. ಸೆಲ್ವಿ ಹೇಳ್ತಾರೆ, ಓ ಇಷ್ಟು ಬೇಗ ಬಂದ್ಬಿಟ್ರ ವಾಪಸ್ ಮಕ್ಳನ್ ನೋಡಕ್ಕೆ, ಮಕ್ಳನ್ ನೋಡಕ್ ಮುಂಚೆ ನನ್ಗೊಂದು ಮುತ್ತು ಕೊಡಿ ಅಂತ ಕೇಳ್ತಾವ್ರೆ. ಆ ಕಾಡಲ್ಲಿ ಮುತ್ತು ಮಾಣಿಕ್ಯ ವಜ್ರ ವೈಡೂರ್ಯ ಎಲ್ಲ ಎಲ್ಲಿ ಸಿಗುತ್ತೆ ಗುರು, ಅಷ್ಟ್ ಕಾಮನ್ ಸೆನ್ಸ್ ಇಲ್ಲ ಈ ಸೆಲ್ವಿಗೆ.
ನೀವೇ ಸೆಲ್ವಿ ಮುತ್ಕೊಡು ಅಂತ ಕೇಳ್ತಿದ್ದಾರೆ. ಅಷ್ಟ್ರಲ್ಲಿ ಯಾರೋ ಜನಗಳು ಹೊರಗಡೆ ಬಂದು ಅಮ್ಮ ಅಮ್ಮ ಅಂತ ಕರೀತಿದ್ದಾರೆ. ಯಾರು ಅಂತ ಹೋಗಿ ಹೊರಗಡೆ ನೋಡಿದ್ರೆ ಅಲ್ಲಿರೋ ಜನಗಳೆಲ್ಲ ಹೇಳ್ತಿದ್ದಾರೆ, ನಿಮ್ಮ ಯಜಮಾನ್ರು ಕಾಡ್ನಲ್ಲಿ ಸತ್ತು ಬಿದ್ದಿದ್ದಾರೆ ಅಂತ. ಸೆಲ್ವಿ ಏನ್ ಹೇಳ್ತೀರಾ ಅಂತ ಶಾಕ್ ಆಗಿ ಆ ಜನಗಳ ಹಿಂದೆನೆ ಓಡೋಗ್ತಾರೆ. ಈ ಕಡೆ ವಿಡಿಯೋ ಮಾಡ್ತಿರುವ ರವಿ ಈ ಮನೆ ಹತ್ರ ಏನೋ ಸೌಂಡ್ ಆಗ್ತಿದ್ಯಲ್ಲ ಅಂತ ಬರ್ತಾರೆ. ಬಂದ್ ನೋಡಿದ್ರೆ ಸೆಲ್ವಿಯ ಮಗಳು ಶಕ್ತಿ ಮನೆ ಹತ್ರ ಇರುವ ಒಂದು ಬಾವಿಯ ಬಳಿ ಬಿದ್ದಿದ್ದಾಳೆ. ಆಕೆಯ ತಲೆಗೆ ಏಟಾಗಿದೆ, ಕಲ್ಗ್ ಹೊಡ್ಕೊಂಡು ಅಂಡ್ ಆಕೆಯ ಪ್ರಜ್ಞೆ ತಪ್ಪಿದೆ. ಜೊತೆಗೆ ಇನ್ ಸ್ವಲ್ಪ ಮುಂದೆ ಹೋಗಿ ನೋಡ್ತಾರೆ, ಆ ಬಾವಿಯ ಒಳಗಡೆ ಸೆಲ್ವಿ ನೇಣ ಹಾಕೊಂಡು ಸತ್ತೋಗಿದ್ದಾರೆ. ಏನಾಗ್ತಿದೆ ಅಂತ ಕನ್ಫ್ಯೂಸ್ ಆಗ್ತಿದ್ರೆ don't worry, ಮುಂದೆ ಎಲ್ಲ ಗೊತ್ತಾಗತ್ತೆ. ಈಗ ಸೆಲ್ವಿ ಸತ್ತೋಗಿದ್ದಾಳೆ ಅನ್ನುವ ವಿಚಾರವನ್ನ ಸರವಣನ್ಗೆ ಪೊಲೀಸ್ನವರು ಬಂದು ತಿಳಿಸ್ತಾರೆ. ಸರವಣನ್ ಎದ್ನೋ ಬಿದ್ನೋ ಅಂತ ತಂಗಿ ಮನೆಗೆ ಹೋಗ್ತಾರೆ. ಇನ್ನು ತಂಗಿ ಇರುವ ಮನೆ ಊರಿನ ಜಮೀನ್ದಾರರಿಗೆ ಸೇರಿದ್ದು, ಅದನ್ನ ಮಾರಬೇಕು ಅಂತ ನೋಡ್ತಿದ್ದಾರೆ ಜಮೀನ್ದಾರರು. ಈಗ ಸರವಣನ್ ತಂಗಿ ಮನೆಗೆ ಬಂದಿದ್ದಾರೆ. ತಂಗಿಯ ಮಕ್ಕಳ ಜವಾಬ್ದಾರಿ ಇವ್ರ ಮೇಲೆ ಬೀಳುತ್ತೆ. ಇನ್ನು ಸೆಲ್ವಿಯ ಮಗನ ವಿಚಾರಕ್ಕೆ ಬರೋದಾದ್ರೆ, ಆ ಪುಟ್ಟ ಹುಡುಗನಿಗೆ ಮನೆಯಲ್ಲಿ ಅತಿಮಾನುಷ ಶಕ್ತಿಗಳು ಕಾಣ್ತಿದ್ದಾವೆ. ಬೇರೆ ಹುಡುಗರಾಗಿದ್ರೆ ಎದ್ರುಕೊಂಡ್ ಜ್ವರ ಬಂದಿರೋದು, ಬಟ್ ಈ ಹುಡುಗಂಗೆ ಯಾವ ಭಯನೂ ಇಲ್ಲ. ವೆರಿ ವೆರಿ ಧೈರ್ಯದ ಹುಡುಗ. ಏನಾಗ್ತಿದೆ ನನ್ನ ಸುತ್ತಮುತ್ತ ಅಂತ ಜಸ್ಟ್ ಕನ್ಫ್ಯೂಷನ್ ಮಾತ್ರ ಇದೆ ಈ ಹುಡುಗನಿಗೆ. ಇನ್ನು ಮಗಳು ಶಕ್ತಿ ಅಂತೂ ಇನ್ನು ಕೋಮಾದಲ್ಲೇ ಇದ್ದಾಳೆ. ಆಕೆಯ ತಲೆಗೆ ಏಟಾಗಿದೆ. ಅವಳಿಗೆ ಟ್ರೀಟ್ಮೆಂಟ್ ಕೊಡ್ತಿರೋದು ಜಮೀನ್ದಾರನ ಮಗಳು. ಇವರಿಗೆ ಇದೇ ಊರಿನಲ್ಲಿ ಹಾಸ್ಪಿಟ್ಲ್ ಮಾಡಬೇಕು ಅಂತ ಆಸೆ. ಇನ್ನು ಸರವಣನ್ ಜೊತೆ ಅವ್ರ ಅತ್ತೆ ಕೂಡ ಬಂದಿರ್ತಾರೆ ಮಕ್ಕಳನ್ನೆಲ್ಲ ನೋಡ್ಕೊಳ್ಳಿಕ್ಕೆ. ಈ ಕಡೆ ಸೆಲ್ವಿ ಮಗನಿಗಷ್ಟೇ ಅಲ್ಲ, ಸರವಣನ್ರವರ ಅತ್ತೆಗೆ ಕೂಡ ಅತಿಮಾನುಷ ಶಕ್ತಿಗಳ ಅಸ್ತಿತ್ವ ಗೊತ್ತಾಗ್ತಿದೆ. ಬಟ್ ಈ ದೆವ್ವದ ವಿಚಾರವನ್ನ ಪಬ್ಲಿಕ್ ಮಾಡಿದ್ರೆ ಅಥವಾ ನಾವೆಲ್ಲ ಹೆದರ್ಕೊಂಡು ಇಲ್ಲಿಂದ ಹೋಗ್ಬಿಟ್ರೆ ಯಾರು ಈ ಮನೆಯನ್ನ ತಗೊಳ್ಳಿಕ್ ಬರೋದಿಲ್ಲ ಅಂತ ಬಾಯಿ ಮುಚ್ಕೊಂಡು ಸುಮ್ನೆ ಇದ್ದಾರೆ. ಈ ಕಡೆ ಸರವಣನ್ಗೆ ಡೌಟು, ನನ್ನ ತಂಗಿ ನೇಣು ಹಾಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಯಾಕಂದ್ರೆ ಮೊದ್ಲು ಆಕೆ ಒಂದ್ಸಲ ಇದೇ ರೀತಿ ಮಾಡ್ಕೊಳಕ್ ಹೋಗಿದ್ಲು, ನಾನ್ ಲವ್ ಮಾಡ್ತೀನಿ, ನಮ್ಮಪ್ಪ ಮದ್ವೆ ಆಗ್ಲಿಕ್ಕೆ ಒಪ್ಪಿಗೆ ಕೊಡ್ತಿಲ್ಲ ಅಂತ. ಆಗ ಸರವಣನ್ ಹೇಳಿದ್ರು, ನನಗೆ ಭಾಷೆ ಕೊಡು, ಇನ್ಯಾವತ್ತೂ ನೀನ್ ಹಿಂಗ್ ಮಾಡೋದಿಲ್ಲ ಅಂತ, ನಾನಪ್ಪನ ಜೊತೆ ಮಾತಾಡ್ತೀನಿ ಅಂತ. ಆಗ ಸೆಲ್ವಿ ಅಣ್ಣನಿಗೆ ಪ್ರಾಮಿಸ್ ಮಾಡಿದ್ರು. ಆ ಪ್ರಾಮಿಸ್ ಬ್ರೇಕ್ ಮಾಡ್ತಾರೆ ಅಂತ ಖಡಾಖಂಡಿತವಾಗಿ ನಂಬಲಿಕ್ಕೆ ಸಾಧ್ಯ ಇಲ್ಲ ಸರವಣನ್. ಯಾಕಂದ್ರೆ ಅಣ್ಣ ತಂಗಿ ನಡುವೆ ಅಷ್ಟೊಂದು ಬಾಂಡಿಂಗ್ ಇತ್ತು. ಬಾಂಡಿಂಗ್ ಎಷ್ಟು ಅಂದ್ರೆ ತನ್ನ ಮಗನಿಗೆ ಜೂನಿಯರ್ ಸರವಣನ್ ಅಂತ ಹೆಸರಿಟ್ಟಿದ್ರು ಸಣ್ವಿ. ಸೊ ಸರವಣನ್ ತಂಗಿಯ ಸಾವಿಗೆ ಕಾರಣ ಹುಡುಕ್ಲಿಕ್ಕೆ ಇಳಿದ್ರು. ಪೊಲೀಸ್ ಸ್ಟೇಷನ್ಗೆ ಹೋದ್ರು ಎಫ್ ಐ ಆರ್ ಕೊಡಿ ಅಂತ. ಬಟ್ ಊರಿನಲ್ಲಿ ಜಾತ್ರೆ ಇರೋದ್ರಿಂದ ಪೊಲೀಸ್ನವರು ಬಿಸಿ ಆಗಿದ್ದಾರೆ. ಬಿಸಿ ಅಲ್ಲ, ಬಿಸಿ. ಸೊ ಜಾತ್ರೆ ಮುಗಿದ ನಂತರ ಪೊಲೀಸರ ತಲೆ ತಿನ್ನೋಣ ಅಂತ ಸರವಣ ಡಿಸೈಡ್ ಮಾಡ್ತಾರೆ. ನೆಕ್ಸ್ಟ್ ರವಿಯನ್ನ ಭೇಟಿ ಆಗ್ತಾರೆ. ರವಿ ಹೇಳ್ತಾರೆ, ನಿಮ್ಮ ತಂಗಿಯ ಸಾವು ನನಗೂ ಕನ್ಫ್ಯೂಷನ್ ಸರ್, ಯಾಕಂದ್ರೆ ಒಂದಷ್ಟು ಜನ ಬಂದು ನಿಮ್ ಗಂಡನ್ಗೆ ಏನೋ ಆಗಿದೆ ಅಂತ ತಂಗಿಯನ್ನ ಕರ್ಕೊಂಡೋದ್ರು ಕಾಡಿನ ಒಳಗೆ. ಅವ್ರು ಹೋಗಿದ್ದನ್ನ ನಾನು ನೋಡ್ದೆ, ಆದ್ರೆ ಮನೆ ಹತ್ರ ನಾಯಿಯ ಕಿರುಚಾಟದ ಸುದ್ದಿಯನ್ನ ಕೇಳಿ ಏನಾಗ್ತಿದೆ ಅಂತ ವಾಪಸ್ ಬಂದ್ ನೋಡಿದ್ರೆ ಮನೆ ಹತ್ರ ಇರೋ ಬಾವಿನಲ್ಲಿ ನಿಮ್ ತಂಗಿ ಸತ್ತು ಬಿದ್ದಿದ್ರು. ಇದು ಹೆಂಗಾಯ್ತು ಅಂತ ನಂಬಕ್ಕೆ ಆಗ್ತಿಲ್ಲ ಅಂತ. ಜೊತೆಗೆ ನಿಮ್ಮ ಭಾವ ಜಾಗಿಂಗ್ ಮಾಡ್ಲಿಕ್ಕೆ ಹೋಗಿದ್ದ ಪಿಕ್ಚರ್ ಅನ್ನು, I mean ವಿಡಿಯೋನು ನಾನು ತಗೊಂಡಿದ್ದೀನಿ ಅಂತ ವಿಡಿಯೋನ ಕೂಡ ತೋರಿಸ್ತಾರೆ. ಸರವಣನ ವಿಡಿಯೋ ನೋಡ್ತಾರೆ. ವಿಡಿಯೋನ ಸ್ಲೋ ಮೋಷನ್ ಅಲ್ಲಿ ನೋಡಿದಾಗ ಗೊತ್ತಾಗತ್ತೆ ಕಾಡಿನಲ್ಲಿ ಇವ್ರು ಜಾಗಿಂಗ್ ಮಾಡೋದನ್ನ ನೋಡ್ತಾ ಒಬ್ಬ ಮಂತ್ರವಾದಿ ಕುಳಿತಿದ್ರು ಅಂತ. ಈಗ ಸರವಣ ಮಂತ್ರವಾದಿಯ ಬಗ್ಗೆ ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡ್ತಾರೆ. ಈ ಕಡೆ ಮನೆಯಲ್ಲಿ ಜೂನಿಯರ್ ಸರವಣ ಆಟ ಆಡ್ತಿದ್ದಾನೆ ಬಾಲ್ ತಗೊಂಡು. ಬಾಲು ಈಗ ಗೋಡೆ ಒಳಗಡೆ ಹೋಗ್ಬಿಡುತ್ತೆ. ಆಗ ಇದ್ದಕ್ಕಿದ್ದಂತೆ ಒಂದು ಕೈ ಗೋಡೆ ಒಳಗಡೆಯಿಂದ ಬಾಲ್ನ ತಗೊಂಡು ವಾಪಸ್ ಸರವಣಗೆ ಕೊಡುತ್ತೆ. ಸರವಣ ಶಾಕ್. ಅದೇ ಸಮಯಕ್ಕೆ ಆ ಮಂತ್ರವಾದಿ ಕೂಡ ಮನೆ ಹತ್ರ ಬಂದಿದ್ದಾರೆ. ಆಗ ಇದ್ದಕ್ಕಿದ್ದಂತೆ ಮನೆ ಕಿಟಕಿ ಬಾಗ್ಲೆಲ್ಲ ಕ್ಲೋಸ್ ಆಗ್ಬಿಡುತ್ತೆ. ಆ ಮಂತ್ರವಾದಿ ಒಳಗ್ ಬರ್ದೇ ಇರ್ಲಿ ಅನ್ನೋ ತರ. ಅಂಡ್ ಮನೆ ಒಳಗಡೆ ಇರುವ ಡಾಕ್ಟರ್ಗೆ ಮತ್ತೆ ಜೂನಿಯರ್ ಸರವಣಗೆ ಅತಿ ಮಾನುಷ ಶಕ್ತಿಗಳ ಆಟಗಳು ಕಾಣ್ತಿವೆ. ಯಾವ್ದೋ ಒಂದು ಹೆಂಗಸು ಓಡಾಡ್ದಂತೆ ಕಾಣ್ತಿದೆ ಡಾಕ್ಟರ್ಗೆ. ಮನೆಯಲ್ಲಿರುವ ವಸ್ತುಗಳೆಲ್ಲ ಅಳ್ಳಾಡ್ತಿರೋದು ಗೊತ್ತಾಗ್ತಿದೆ. ಆ ಕಡೆ ಕಾಡಿನ ಒಳಗಡೆ ರವಿ ಜೊತೆ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಿರುವ ಸರವಣ ಮೇಲೆ ಒಂದು ವಿಚಿತ್ರ ಪ್ರಾಣಿ ಅಟ್ಯಾಕ್ ಮಾಡುತ್ತೆ. ಏನಿದು ಪ್ರಾಣಿ ಅಂತ ಇಳಿದ್ ನೋಡೋಕ್ ಹೋಗ್ತಾರೆ ಸರವಣ. ಅಂಡ್ ವಿಡಿಯೋ ಕ್ಯಾಮ್ರಾ ಈಗ ರವಿ ಹತ್ರನೇ ಇದೆ. ಸರವಣ ಹೋದ್ಮೇಲೆ ರವಿ ಕಾರಿನ ಡೋರ್ ಅನ್ನ ಕ್ಲೋಸ್ ಮಾಡ್ಕೊಳ್ತಾರೆ. ಈಗ ಕೈನಲ್ಲಿರುವ ಕ್ಯಾಮ್ರಾ ಕಾರಿನಿಂದ ಕೆಳಗ್ ಬಿದ್ಬಿಟ್ಟಿದೆ. ಬಟ್ ಕಾರಿನ ಒಳಗಡೆ ಏನೋ ಶಬ್ದ ಆಗತ್ತೆ. ಹಿಂದಿರುಗಿ ನೋಡ್ತಾರೆ ರವಿ, ಕಾರಿನ ಒಳಗಡೆ ಸೆಲ್ವಿ ಕುಂತವ್ರೆ. ರವಿ ಈಗ ಸೆಲ್ವಿನ ನೋಡ್ಬಿಟ್ಟು ಹೆದ್ರುಕೊಂಡು ಓಡೋಗ್ತವ್ರೆ. ಸೆಲ್ವಿ ಎಲ್ಲೆಲ್ಲ ಓಡೋಗ್ತಿದ್ಯಾ ಅಂತ ಎಳ್ಕೊಂಡು ಕೂರಿಸ್ಕೊಳ್ತಾರೆ ಕಾರ್ನಲ್ಲಿ. ಅಲ್ಲಿಗೆ ಸೀನ್ ಎಂಡ್ ಆಗ್ಬಿಡುತ್ತೆ. ಈಗ ಸರವಣನ್ ಸ್ಪಾಟ್ ಗೆ ವಾಪಸ್ ಬರ್ತಾರೆ. ಅಲ್ಲಿ ರವಿನೂ ಇಲ್ಲ, ರವಿದ್ ಕಾರು ಇಲ್ಲ. ಬಟ್ ಕೆಳ ಕ್ಯಾಮ್ರಾ ಮಾತ್ರ ಬಿದ್ದಿದೆ. ಕ್ಯಾಮ್ರಾ ತೆಗೆದ್ ನೋಡಿದ್ರೆ ಅದ್ರಲ್ಲಿ ರವಿ ಇಲ್ಲ, ಬಟ್ ಆ ಮಂತ್ರವಾದಿ ಕಾಣ್ತಿದ್ದಾರೆ. ಈ ಮಂತ್ರವಾದಿ ಎಲ್ಲೆಲ್ಲೂ ನಾನೇ ಅಂತ ಬತ್ತಾಯ್ತಲ್ಲಪ್ಪ ಅಂತ ಹೆವಿ ಡೌಟ್ ಬಂದ್ಬಿಡುತ್ತೆ ಸರವಣನ್ಗೆ ಮಂತ್ರವಾದಿ ಮೇಲೆ. ಈ ನಡುವೆ ಡಾಕ್ಟರ್ ಅಮ್ಮ ಸರವಣನ್ನ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ತಾರೆ. ಇಲ್ಲೇ ಜಾತ್ರೆ ನಡೆಯೋದು. ಎದುರುಗಡೆ ಮಹಿಷ ಇದ್ದಾರೆ. ಜಾತ್ರೆಯ ದಿನ ಮಹಿಷನನ್ನ ಸುಡಲಾಗತ್ತೆ ಅಂತ ಹೇಳ್ತಾರೆ. ಇನ್ನು ಜಾತ್ರೆಯಲ್ಲಿ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಬ್ಬ ಪೂಜಾರಿ ವ್ಯಕ್ತಿಯನ್ನ ತೋರಿಸಿದ್ರಲ್ಲ, ಅವರನ್ನ ತೋರಿಸ್ತಾರೆ. ಅವರು ದೇವಸ್ಥಾನದ ಕಳಸವನ್ನ ನೋಡಿ ಹೆದ್ರುಕೊಂಡಲ್ಲಿಂದ ಓಡೋಗ್ತಾರೆ. ಏನಾಗ್ತಿದೆ ಅಂತ ನಮ್ಗಿನ್ನೂ ಗೊತ್ತಿಲ್ಲ. ಈ ಕಡೆ ಸರವಣನ್ ಮತ್ತೆ ಕಾಡಿನ ಹಾದಿಯಲ್ಲಿ ಕಾರು ಓಡಿಸ್ಕೊಂಡು ಹೋಗುವಾಗ ಅವರಿಗೆ ರವಿಯ ಹೆಣ ಕಾಣುತ್ತೆ. ಯಬ್ಬ, ಇದ್ಕಿದಂಗೆ ರವಿ ಸತ್ತೇ ಹೋಗ್ಬಿಟ್ರ ಅಂತ ಫುಲ್ಲು ಟೆನ್ಷನ್ ಆಗತ್ತೆ. ಪೊಲೀಸರನ್ನ ಕರೆತಂದು ಮಹಜರ್ ಮಾಡಿಸ್ತಾರೆ. ಪೊಲೀಸರಿಗೆ ಇವ್ರ ಮೇಲೆ ಸಸ್ಪಿಷನ್, ನಿನ್ ಜೊತೆನೆ ಅವರು ಲಾಸ್ಟ್ ಟೈಮ್ ಇದ್ದಿದ್ದು, ಈಗ ಹೆಣ ಸಿಕ್ಕಿದ್ದು ನಿನ್ಗೇನೆ, ಏನಾಗ್ತಿದೆ ಇಲ್ಲಿ ಅಂತ ಕೇಳ್ತಾವ್ರೆ. ಆಗ ಪೊಲೀಸರಿಗೆ ಈ ವ್ಯಕ್ತಿ ಹೇಳ್ತಾರೆ, ನೋ ನೋ ನೋ, ನನ್ನ ಬಗ್ಗೆ ಸಂಶಯ ಪಡಬೇಡಿ, ಆ ಮಂತ್ರವಾದಿಯನ್ನ ಹಿಡ್ಕೊಳ್ಳಿ. ಫಸ್ಟ್ ಟೈಮು ಸೆಲ್ವಿ ಗಂಡ ಸೆಲ್ವಿ ತೀರೋದಾಗ್ಲೂ ಆ ಮಂತ್ರವಾದಿ ಕಾಣಿಸ್ಕೊಂಡಿದ್ರು, ಈಗ ರವಿ ತೀರೋದಾಗ್ಲೂ ಆ ಮಂತ್ರವಾದಿ ಕಾಣಿಸ್ಕೊಂಡಿದ್ದಾರೆ. ಮಂತ್ರವಾದಿಗೂ ಈ ಸಾವುಗಳಿಗೂ ಏನೋ ಸಂಬಂಧ ಇದೆ ಅಂತ. ಸರಿ ಅಂತ ಹೇಳಿ ಪೊಲೀಸರು ಮಂತ್ರವಾದಿ ಇರುವ ಗುಹೆಗೆ ಹೋಗಿ ಏನಾದ್ರೂ ಸಾಕ್ಷಿ ಸಿಗಬಹುದಾ ಅಂತ ನೋಡ್ತಾರೆ. ಆ ಗುಹೆಯಲ್ಲಿ ಸೆಲ್ವಿಯ ಗಂಡನ ಫೋಟೋ ಸಿಗತ್ತೆ, ಸೆಲ್ವಿಯ ಮಗಳ ಫೋಟೋ ಸಿಗತ್ತೆ. ಸರವಣನ್ಗೆ ಮತ್ತೆ ಪೊಲೀಸರಿಗೆಲ್ಲ ಶಾಕ್ ಆಗತ್ತೆ. ಆದಷ್ಟು ಬೇಗ ಮಂತ್ರವಾದಿಯನ್ನ ಅರೆಸ್ಟ್ ಮಾಡೋಣ ಅಂತ ಎಲ್ಲರೂ ಡಿಸೈಡ್ ಮಾಡ್ತಾರೆ. ಮಂತ್ರವಾದಿ ಇದನ್ನೆಲ್ಲ ಗುಹೆಯ ಎದುರುಗಡೆ ಇರುವ ದೊಡ್ಡ ಮರದ ಮೇಲೆ ಹತ್ತಿ ನಿಂತು ನೋಡ್ತಿದ್ದಾರೆ. ಇವರ ಕೈನಲ್ಲಿ ಈಗ ಇನ್ಸ್ಪೆಕ್ಟರ್ ಫೋಟೋ ಇದೆ. ಈ ಮಂತ್ರವಾದಿ ಇದೆ ಏನೋ ಕಿತಾಪತಿ ಅಂತ ನಮ್ಗೆಲ್ಲ ಅನ್ನಿಸ್ತಿರುತ್ತೆ. ಬೇಸಿಕಲಿ ಈಗ ಮಂತ್ರವಾದಿ ತಂತ್ರವಾದಿ ಆಗಿದ್ದಾರೆ, ಕುತಂತ್ರವಾದಿ ಆಗಿದ್ದಾರೆ. ನೆಕ್ಸ್ಟ್ ಜೂನಿಯರ್ ಸರವಣನ್ಗೆ ಮತ್ತೆ ದೆವ್ವದಂತಹ ವಿಚಿತ್ರ ಪ್ರಾಣಿಗಳು ಕಾಣಿಸ್ಕೊಳ್ತವೆ ಮನೆಯಲ್ಲಿ. ಆತ ಎದ್ನೋ ಬಿದ್ನೋ ಅಂತ ಕೋಮಾದಲ್ಲಿರುವ ಆತನ ಅಕ್ಕನ ಹತ್ರಕ್ಕೆ ಹೋಗಿ ಆದಷ್ಟು ಬೇಗ ಎದ್ದೇಳು, ನನಗೆ ಭಯ ಆಗ್ತಿದೆ ಇಲ್ಲಿ ತುಂಬಾ ಅಂತ ಹೇಳ್ತಿದ್ದಾನೆ. ಈ ದೆವ್ವ ಈಗ ಮನುಷ್ಯ ರೂಪವನ್ನ ತಾಳ್ತಿದೆ, ಆತನ ಹಿಂದೆ ಹಿಂದೆನೆ ಓಡಾಡ್ತಿದೆ. ಆ ಚಿಕ್ಕ ಮಗುಗೆ ಯಾಕೆ ಕಾಟ ಕೊಡ್ತೈತಿ ದೆವ್ವ ಅಂತ ಗೊತ್ತಿಲ್ಲ. ಅಷ್ಟರಲ್ಲಿ ಅವ್ರ ಮಾವ ಬಂದು ಈತನನ್ನ ಸಮಾಧಾನ ಮಾಡ್ತಾರೆ. ಈಗ ಮಾವ ಇವ್ರ ಮನೆಯಲ್ಲಿರುವ ಆಲ್ಬಮ್ ಗಳನ್ನ ನೋಡ್ಸಿದ್ದಾರೆ. ಅದ್ರಲ್ಲಿ ಸೆಲ್ವಿ, ಸೆಲ್ವಾ ಮತ್ತೆ ಸೆಲ್ವಾ ಸೆಲ್ವಿಯ ಪುತ್ರಿ ರತ್ನ ಎಲ್ರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದನ್ನ ನೋಡ್ತಾರೆ. ತಕ್ಷಣ ಇವರಿಗೆ ಏನೋ ಫ್ಲಾಶ್ ಆಗುತ್ತೆ. ಇಮಿಡಿಯೇಟ್ಲಿ ಪಂಚಾಯತ್ ಆಫೀಸ್ಗೆ ಹೋಗ್ತಾರೆ. ಅಲ್ಲಿ ಬರ್ತ್ ಅಂಡ್ ಡೆತ್ ಸರ್ಟಿಫಿಕೇಟ್ ಗಳನ್ನ ತೆಗೆದು ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಇವರಿಗೆ ಗೊತ್ತಾಗತ್ತೆ ಕೋಮಾದಲ್ಲಿರುವ ಶಕ್ತಿ ಹುಟ್ಟಿದ್ದು, ಜೊತೆಗೆ ಆ ಚೇರ್ಮನ್ ನ ಪುತ್ರ ರವಿ ಹುಟ್ಟಿದ್ದು ಎರಡು ಒಂದೇ ಡೇಟು. ಯಾವ ಡೇಟು? ಊರಿನಲ್ಲಿ ಹತ್ತು ವರ್ಷಕ್ಕೊಮ್ಮೆ ನಡೆಯುವ ಈ ಜಾತ್ರೆಯ ದಿನ ಇವರಿಬ್ರು ಹುಟ್ಟಿದ್ದು ಅಂತ. ಅದೇ ಡೇಟ್ ನಲ್ಲಿ ಬೇರೆ ಯಾರಾದ್ರೂ ಹುಟ್ಟಿದಾರ ಅಂತ ನೋಡ್ತಾರೆ. ಆಗ ಇವರಿಗೆ ಗೊತ್ತಾಗುತ್ತೆ ಈ ಊರಿನ ಇನ್ಸ್ಪೆಕ್ಟರ್ ಕೂಡ ಅದೇ ಡೇಟ್ ನಲ್ಲಿ ಹುಟ್ಟಿದ್ದು ಅಂತ. ಇಸವಿಗಳು ಬೇರೆ ಬೇರೆ, ಬಟ್ ಡೇಟ್ ಒಂದೇ. ಜೊತೆಗೆ ಸರವಣ ಗಮನಿಸ್ತಾರೆ ಇವರು ಮೂರ್ ಜನದ ಬಾಡಿನಲ್ಲೂ ಕೆಂಪು ಬಣ್ಣದ ಮಚ್ಚೆಗಳಿದಾವೆ ಅಂತ. ಸಡನ್ ಆಗಿ ಸರವಣ ಡಿಸೈಡ್ ಮಾಡ್ತಾರೆ ಶಕ್ತಿಯನ್ನ ಈಗ ಮಲಗಿಸಿರುವ ರೂಮಿನಿಂದ ಬೇರೆ ರೂಮಿಗೆ ಶಿಫ್ಟ್ ಮಾಡಿಸೋಣ ಅಂತ. ಯಾಕೆ ಅಂತ ಗೊತ್ತಿಲ್ಲ. ಸೊ ಸರವಣ ಡಿಸೈಡ್ ಮಾಡ್ತಾರೆ ಇವರು ಮೂರು ಜನಕ್ಕೂ ಏನೋ ಸಂಬಂಧ ಇದೆ, ಸತ್ತವರೆಲ್ಲ ಒಂದೇ ಡೇಟ್ ನಲ್ಲಿ ಹುಟ್ಟಿದ್ದಾರೆ, ಈಗ ನೆಕ್ಸ್ಟ್ ಇನ್ಸ್ಪೆಕ್ಟರ್ ಕೂಡ ಸಾಯ್ಬೋದು, ಅವರಿಗೆ ಈ ವಿಚಾರವನ್ನ ತಿಳಿಸೋಣ ಅಂತ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾರೆ. ಇನ್ಸ್ಪೆಕ್ಟರ್ ರಿಸೀವ್ ಮಾಡೋದಿಲ್ಲ, ಯಾಕಂದ್ರೆ ಜಾತ್ರೆಯಲ್ಲಿ ಸೆಕ್ಯೂರಿಟಿ ಕೊಡೋದ್ರಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಈ ಕಡೆ ಇನ್ಸ್ಪೆಕ್ಟರ್ಗೆ ಪೊಲೀಸ್ ಸ್ಟೇಷನ್ ಮುಂದೆ ಆ ಮಂತ್ರವಾದಿ ಕಾಣಿಸ್ಕೊಳ್ತಾರೆ. ಆತನನ್ನ ಅಟ್ಟಿಸ್ಕೊಂಡು ಹೋಗ್ತಾರೆ ಪೊಲೀಸ್ನವರು. ಅವರಿಗೆ ವಾರ್ನ್ ಮಾಡೋಕೆ ಅಂತ ಸರವಣ ಈಗ ಪೊಲೀಸ್ ಸ್ಟೇಷನ್ಗೆ ಬಂದವರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಇಲ್ಲ. ಸರವಣ ಈ ಕಡೆ ಬರೋಕೆ ಮುಂಚೆ ಡಾಕ್ಟರ್ ಅಮ್ಮಂಗೆ ಹೇಳೋರೆ ಹುಷಾರಾಗಿ ನೋಡ್ಕೋ ಶಕ್ತಿಯನ್ನ ಅಂತ. ಆ ಕಡೆ ಡಾಕ್ಟರ್ ಅಮ್ಮನ ಮನೆಗೆ ಮೂವಿ ಸ್ಟಾರ್ಟಿಂಗ್ ನಲ್ಲಿ ತೋರಿಸಿದ ಪೂಜಾರಿ ಬಂದಿದ್ದಾರೆ. ಬಂದ್ ಹೇಳ್ತಿದ್ದಾರೆ, ನನ್ನ ಮಗಳು ಕಾಣೆಯಾಗಿದ್ದಾಳೆ, ಅವರಿಗೆ ಒಳ್ಳೇದಾಗಬೇಕು ಅಂದ್ರೆ ಆರು ಜನಕ್ಕೆ ಅರಿಶಿಣ ಕುಂಕುಮ ಕೊಡ್ಬೇಕು ಅಂತ. ಬಟ್ ಡಾಕ್ಟ್ರು ಇದಕ್ಕೆ ಒಪ್ಪೋದಿಲ್ಲ, ಬೇರೆ ಯಾರನ್ನಾದ್ರೂ ನೋಡಿ ಕೊಡಿ ಅಂತ ಹೇಳ್ತಾರೆ. ಬಟ್ ಪೂಜಾರಿ ಕಾಲಿಗೆ ಬಿದ್ದು ಕೇಳಲಿಕ್ಕೆ ಶುರು ಮಾಡ್ತಾರೆ. ಸೊ ಸರಿ ಬನ್ನಿ ಅಂತ ಹೇಳಿ ಮನೆಯ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಮನೆಯ ಒಳಗಡೆ ಆ ಪೂಜಾರಿ ಡೈರೆಕ್ಟ್ ಶಕ್ತಿ ಇರುವ ರೂಮ್ ಅನ್ನ ಹುಡ್ಕೊಂಡು ಶಕ್ತಿ ರೂಮ್ ಕಡೆ ಹೋಗ್ತಾರೆ. ಡಾಕ್ಟರ್ ಅಮ್ಮ ಮತ್ತೆ ಸರ್ವಣ ಅವರ ಅತ್ತೆ ಇಬ್ರು ಟ್ರೈ ಮಾಡ್ತಾರೆ ಆ ವ್ಯಕ್ತಿಯನ್ನ ಸ್ಟಾಪ್ ಮಾಡ್ಲಿಕ್ಕೆ. ಬಟ್ ಆ ವ್ಯಕ್ತಿ ರೂಮಿನ ಒಳಗಡೆ ಹೋಗ್ಬಿಟ್ಟು ರೂಮ್ ನ ಡೋರ್ ಹಾಕ್ಬಿಡ್ತಾರೆ. ರೂಮಿನ ಒಳಗೆ ಇವರು ಹೋಗಿದ ತಕ್ಷಣ ರೂಮಿನ ಫ್ಯಾನು ಜೋರಾಗಿ ತಿರುಗ್ತಿದೆ. ಒಂದು ರೆಕ್ಕೆ ಬಂದು ರಪ್ ಅಂತ ಇವರಿಗೆ ಬಡಿಯತ್ತೆ. ಬಟ್ ಇವರು ರೆಕ್ಕೆಯನ್ನ ಅವಾಯ್ಡ್ ಮಾಡ್ಕೊಳ್ತಾರೆ. ಈಗ ಪೂಜಾರಿ ಡೈರೆಕ್ಟ್ ಹೋಗಿ ಆ ಶಕ್ತಿಯನ್ನ ಸಾಯಿಸ್ಲಿಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಡೋರ್ ಓಪನ್ ಆಗುತ್ತೆ. ಒಂದು ಲೇಡಿ ಆಕೃತಿ ಬಂದು ಜೋರಾಗಿ ಶಬ್ದ ಮಾಡುತ್ತೆ. ರೂಮಲ್ಲಿರೋ ಐಟಮ್ಗಳೆಲ್ಲ ತೇಲಾಡ್ತವೆ. ಆ ಶಬ್ದವನ್ನ ಈ ವ್ಯಕ್ತಿಗೆ ತಡ್ಕೊಳಕ್ ಆಗ್ತಿಲ್ಲ, ಕಿವಿನ ಮುಚ್ಕೊಂಡಿದೆ ಈ ವ್ಯಕ್ತಿ. ಅಂಡ್ ಆ ಲೇಡಿ ಆಕೃತಿ ಬಂದು ಜಾಡಿಸಿ ಈತನ ಎದೆಗೆ ಒದ್ಯತ್ತೆ. ಆ ಫೋರ್ಸ್ಗೆ ಈತ ರೂಮಿನಿಂದ ಹೊರಗೆ ಬಂದು ಜಾರ್ಕೊಂಡು ಡೈರೆಕ್ಟ್ ಮನೆಯಿಂದ ಆಚೆಗೆ ಹೋಗಿ ಬೀಳ್ತಾರೆ. ಈ ಮನೆಯಲ್ಲಿ ಯಾವ್ದೋ ದೆವ್ವ ಇದೆ, ಯಾರು ಈ ಮನೆಯಲ್ಲಿ ಇರಬೇಡಿ, ಆದಷ್ಟು ಬೇಗ ಖಾಲಿ ಮಾಡಿ ಅಂತ ಬಡ್ಕೊಂಡು ಅಲ್ಲಿಂದ ಓಡೋಗ್ತಾರೆ. ನನ್ಗೆ ಈ ದೆವ್ವದ ಇಂಟೆನ್ಷನ್ನೇ ಅರ್ಥ ಆಗ್ತಿಲ್ಲ ಗುರು. ಬಡಿತದ್ದು ಆ ಚಿಕ್ಕ ಹುಡುಗನ ಹಿಂದೆ ಹಿಂದೆ ಬಂದು ಅವನಿಗೆ ಹೆದರ್ಸುತ್ತೆ. ಇಲ್ಲಿ ನೋಡಿದ್ರೆ ಆ ಅಮ್ಮನ್ನ ಅಂದ್ರೆ ಆ ಶಕ್ತಿನ ಸಾಯಿಸೋಕ್ ಬಂದ ವ್ಯಕ್ತಿಯನ್ನ ಒದ್ದು ಓಡ್ಸುತ್ತೆ. ಯಾವ್ದೋ ಎಡಬಿಡಂಗಿ ದೆವ್ವದ ಸವಾಸ ಆಯ್ತು. Very very fickle mind. Anyway anyway ಈ ಕಡೆ ಕಾಡಿನ ಒಳಗಡೆ ಆ ಮಂತ್ರವಾದಿಯನ್ನ ಅಟ್ಟಿಸ್ಕೊಂಡು ಪೊಲೀಸ್ ಇನ್ಸ್ಪೆಕ್ಟರ್ ಹೋಗೋರೆ. ಕಡೆಗೂ ಮಂತ್ರವಾದಿಯನ್ನ ಹಿಡ್ಕೊಂಡ್ಬಿಡ್ತಾರೆ. ಗನ್ ತಗೊಂಡ್ ಶೂಟ್ ಮಾಡೋಕ್ ಹೋಗ್ತಾರೆ. ಆಗ ಮಂತ್ರವಾದಿ ಇವರ ಕೈಯನ್ನ ಹಿಡ್ಕೊಂಡು ನುಲುಚಿ ಗನ್ನನ್ನ ಕೆಳಗೆ ಬೀಳಿಸಿ ಮುಖಕ್ಕೆ ಭಸ್ಮವನ್ನ ಎರಚಿ ಅವರು ಪ್ರಜ್ಞೆ ತಪ್ಪುವಂತೆ ಮಾಡ್ಬಿಡ್ತಾರೆ. ಅಂಡ್ ಅವರ ಮೇಲೆ ಮಂತ್ರ ಪ್ರಯೋಗವನ್ನ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಸರವಣ ಮತ್ತೆ ಇತರ ಪೊಲೀಸ್ನವರು ಅಲ್ಲಿಗೆ ಬಂದ್ಬಿಡ್ತಾರೆ. ಮಂತ್ರವಾದಿಯನ್ನ ಸ್ಟಾಪ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅವರು ಮಂತ್ರವಾದಿಯನ್ನ ಸ್ಟಾಪ್ ಮಾಡ್ತಿರ್ಬೇಕಾದ್ರೆ ಈ ಕಡೆ ಪೊಲೀಸ್ ಇನ್ಸ್ಪೆಕ್ಟರ್, ಪ್ರಜ್ಞೆ ತಪ್ಪಿರುವ ಪೊಲೀಸ್ ಇನ್ಸ್ಪೆಕ್ಟರ್ ಆಕಾಶದಲ್ಲಿ ಹಾರ್ತವ್ರೆ. ಅಂಡ್ ಸ್ವಲ್ಪ ಮೇಲೆ ಹೋಗಿ ರಪ್ ಅಂತ ಕೆಳಗ್ ಬಿದ್ಬಿಡ್ತಾರೆ. ಕೆಳಗೆ ತ್ರಿಶೂಲ ತರ ಐಟಮ್ಸ್ ಗಳಿದಾವೆ ಅದರ ಮೇಲೆ ಬಿದ್ದು ಚುಚ್ಕೊಂಡು ಇವರು ಸತ್ತೇ ಹೋಗಿಬಿಡ್ತಾರೆ. ಬೈ the way, ಮಂತ್ರವಾದಿ ಹೇಳ್ತಿದ್ದಾರೆ, ನನ್ನನ್ನ ತಡೆಯೋದು ಬಿಟ್ಟು ಇನ್ಸ್ಪೆಕ್ಟರ್ನ ನೀವು ಸೇವ್ ಮಾಡಿ, ನನ್ನ ಮೇಲೆ ಯಾಕೆ ನಿಮ್ಮ ಶಕ್ತಿಯನ್ನ ಪ್ರಯೋಗಿಸ್ತಿದ್ದೀರಾ ಅಂತ. ಬಟ್ ಇವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ, ಇನ್ಸ್ಪೆಕ್ಟರ್ ಸತ್ತೇ ಹೋಗ್ಬಿಟ್ಟಿದ್ದಾರೆ. ಈಗ ಇತರೆ ಪೊಲೀಸ್ನವರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಮಂತ್ರವಾದಿಯನ್ನ. ಈಗ ಡೈರೆಕ್ಟ್ ಡಿ ಎಸ್ ಪಿ ಬಂದಿದ್ದಾರೆ ಈ ತನಿಖೆಯನ್ನ ಮಾಡ್ಲಿಕ್ಕೆ. ಇದಕ್ಕೆ ಸಮಾನಾಂತರವಾಗಿ ಶಕ್ತಿಗೆ ಇದ್ದಕ್ಕಿದ್ದಂತೆ ಪ್ರಜ್ಞೆ ಬಂದ್ಬಿಡತ್ತೆ. ಅಂಡ್ ಆ ಲೇಡಿ ದೆವ್ವದ ಆಕೃತಿ ಮಾತ್ರ ಈಗ ಕಾಣಿಸ್ತಿತ್ತು, ಅದಕ್ಕೆ ಈಗ ಮನುಷ್ಯ ರೂಪ ಬಂದಿದೆ. ಈಗ ಮನುಷ್ಯ ರೂಪದಲ್ಲಿರೋದು ಬೇರೆ ಯಾರು ಅಲ್ಲ, ತಮನ್ನ, ಬೇಸಿಕಲಿ ಶಕ್ತಿ ಅವರಮ್ಮ. ಇವಾಗ ಈ ದೆವ್ವ ಫುಲ್ಲು ಉಗ್ರೆಲ್ಲ ಬೆಳೆಸ್ಕೊಂಡು ಪೆಡಿಕ್ಯೂರೋ ಮೆನಿಕ್ಯೂರೋ ಏನೋ ಹೇಳ್ತಾರೆ, ಅದೆಲ್ಲ ಮಾಡ್ಕೊಂಡ್ ಬಂದ್ಬಿಟ್ಟೈತೆ. ಉಗ್ರುಗಳೆಲ್ಲ ಹೊಳಿತಾವೆ. ನಾನು ಉಗ್ರು ನೋಡ್ಕೊಂಡೆ ಗುರು, ಇವಾಗ ನಮ್ದು ಯಾಕೆ ಹಂಗ್ ಹೊಳಿತಿಲ್ಲ ಅಂತ. ಈಗ ಡಾಕ್ಟ್ರಮ್ಮ ಪೊಲೀಸ್ನವ್ರಿಗೆ ಹೇಳವ್ರೆ, ಆ ಪೂಜಾರಿ ಬಂದು ಶಕ್ತಿಯನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದ್ರು ಅಂತ. ಸೊ ಪೊಲೀಸರು ಪೂಜಾರಿ ಮನೆಗೆ ಹೋಗೋರೆ ಏನಂತ ವಿಚಾರಣೆ ಮಾಡ್ಲಿಕ್ಕೆ. ಅಲ್ಲೋಗ್ ನೋಡಿದ್ರೆ ಪೂಜಾರಿ ಮತ್ತೆ ಅವರ ಹೆಂಡತಿ ಸತ್ತು ಬಿದ್ದಿದ್ದಾರೆ. ಇವ್ರು ಸತ್ತು ಸುಮಾರು ಹದಿನೈದು ಇಪ್ಪತ್ತು ದಿನ ಆಗಿದೆ. ಹಾಗಿದ ಮೇಲೆ ನಿನ್ನೆ ಬಂದವ್ರು ಯಾರು ಅಂತ ಪೊಲೀಸರಿಗೆ ಕನ್ಫ್ಯೂಷನ್. ಈ ಕಡೆ ಡಿ ಎಸ್ ಪಿ ಮಂತ್ರವಾದಿಯನ್ನ ವಿಚಾರಣೆ ಮಾಡ್ತಿದ್ದಾರೆ. ಏನಪ್ಪ ನಿನ್ ಸ್ಟೋರಿ ಅಂತ ಕೇಳ್ತಾವ್ರೆ. ಮಂತ್ರವಾದಿ ಈಗ ಒಂದು ಕಥೆಯನ್ನ ಹೇಳ್ತಾರೆ. ಪೂಜಾರಿ ಮತ್ತೆ ಪೂಜಾರಿ ಮಗಳು ನದಿನಲ್ಲಿ ಹೋಗ್ಬೇಕಾದ್ರೆ, ಅದೇ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಹೋಗ್ತಿದ್ರಲ್ಲ, ಆಗ ಆ ದೆವ್ವದ ಬಿಡುಗಡೆ ಆಗೋಯ್ತು. ಮಗಳನ್ನ ಸಾಯಿಸಿರೋದ್ರಿಂದ ದೆವ್ವವನ್ನ ಕಂಟ್ರೋಲ್ ಮಾಡ್ತಾ ನೀನೇ ಮಗಳ ರೂಪದಲ್ಲಿರುವಂತ ಪೂಜಾರಿ ದೆವ್ವಕ್ಕೆ ಹೇಳಿದ್ರು. ದೆವ್ವನು ಇವರ ಮಾತನ್ನ ಕೇಳ್ತಿತ್ತು, ಯಾಕಂದ್ರೆ ಇವರ ವಶೀಕರಣದಲ್ಲಿತ್ತು ದೆವ್ವ. ಬಟ್ ಸ್ವಲ್ಪ ದಿನದ ನಂತರ ನೀರಿನಲ್ಲಿ ಸತ್ತು ಬಿದ್ದಿರುವ ಪೂಜಾರಿಯ ಮಗಳ ಶವ ತೇಲ್ತಾ ಬಂತು. ಆಗ ಊರಿನ ಜನಕ್ಕೆಲ್ಲ ಗೊತ್ತಾಗ್ಬಿಡತ್ತೆ ಅಂತ ಮಗಳು ಹೆಂಡತಿಯನ್ನ ಕರ್ಕೊಂಡು ಇವರು ಅಸ್ಸಾಂನಿಂದ ತಮಿಳುನಾಡಿಗೆ ಬಂದ್ಬಿಟ್ರು. ಬಟ್ ಈ ಮಂತ್ರವಾದಿಯ ವಂಶ ಮೊದ್ಲಿಂದಾನು ಆ ದೆವ್ವದ ಮೇಲೆ ಒಂದು ಕಣ್ಣಿಟ್ಟಿರ್ತಿತ್ತು. ಈಗ ದೆವ್ವ ಬಿಡುಗಡೆ ಆಗಿದೆ ಅನ್ನುವ ವಿಚಾರ ಇವರಿಗೆ ಗೊತ್ತಾಯ್ತು. ಸೊ ಪೂಜಾರಿಯನ್ನ ಹುಡ್ಕೊಂಡು ಇವರು ಕೂಡ ತಮಿಳುನಾಡಿಗೆ ಬಂದ್ರು. ಬೈ the way, ಈ ಬಾಕು ದೆವ್ವ ಮನುಷ್ಯರ ಬಾಡಿ ಒಳಗಡೆ ಹೋದ ಮೇಲೆ ಮನುಷ್ಯ ಯಾರು ದೆವ್ವ ಯಾರು ಅಂತ ಹುಡ್ಕೋದೆ ಕಷ್ಟ ಆಗತ್ತೆ. ಬ್ಲಡ್ ಟೆಸ್ಟ್ ಮಾಡಿದ್ರೆ ಮಾತ್ರ ಗೊತ್ತಾಗತ್ತೆ. ಬಾಕು ದೆವ್ವ ಹೋಗಿರುವ ಮನುಷ್ಯನ ಬ್ಲಡ್ ನಲ್ಲಿ ಅತೀವ ವಿಷಕಾರಿ ವಸ್ತುಗಳಿರ್ತವೆ. ಯಾಕಂದ್ರೆ ಇದು ಉಭಯಚರ ಜೀವಿ ಅಲ್ವಾ. Even salamander, which is a very very famous amphibian, ಅದರ ಬಾಡಿನಲ್ಲೂ ಕೆಲವೊಂದು ವಿಷಕಾರಿ ವಸ್ತುಗಳಿದಾವಂತೆ. ಸೊ ಈ ದೆವ್ವ ಭರಿತ ಮನುಷ್ಯನ ಬಾಡಿಯಲ್ಲೂ ಹಂಗ ವಿಷಗಳಿರ್ತಿತ್ತು. ಈಗ ಮಗಳ ಬಾಡಿನಲ್ಲಿರುವ ದೆವ್ವನ ಕರ್ಕೊಂಡು ಪೂಜಾರಿ ಮತ್ತೆ ಅವರ ಹೆಂಡತಿ ತಮಿಳುನಾಡಿಗೆ ಬಂದ್ರು. ಇಲ್ಲಿನ ಪವರ್ಫುಲ್ ದೇವತೆಯ ಸನಿಹದಲ್ಲಿ ನಾವಿದ್ರೆ ನಾವು ಸೇಫ್ ಅಂತ ಡಿಸೈಡ್ ಮಾಡಿದ್ರು. ಅಂಡ್ ಇವರು ಕೂಡ ಹಾಕಿದ್ರಲ್ಲ ಆತ್ಮ, ಆತ್ಮದ ಚೊಂಬನ್ನ ದೇವಸ್ಥಾನದ ಕಳಸದ ಮೇಲಿಟ್ರು. ಬಟ್ ಈ ದೆವ್ವಕ್ಕೆ ಕಳಸದ ಮೇಲೆ ಚೊಂಬಿದೆ ಅಂತ ಗೊತ್ತಾಗೋಯ್ತು. ಈ ದೆವ್ವ ಏನ್ ಮಾಡ್ತು, ಯಾರಿಗೋ ಒಂದಷ್ಟು ಲಂಚವನ್ನ ಕೊಟ್ಟು ಆ ಚೊಂಬನ್ನ ತನ್ನ ಕೈಗೆ ತಗೊಂಡ್ಬಿಡ್ತು. ಸೊ ಈಗ ದೆವ್ವ ಸ್ವತಂತ್ರ ಆಗೋಯ್ತು, ಪೂಜಾರಿಯ ಕಂಟ್ರೋಲ್ ನಲ್ಲಿಲ್ಲ. ಆದ್ರೆ ಅದಕ್ಕೆ ಶಕ್ತಿ ಈಗ್ಲೂ ಕಡಿಮೆ ಇದೆ. ಈ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂದ್ರೆ ಜಾತ್ರೆ ಆಗೋಕೆ ಮುಂಚೆ ಮೂರು ಜನರ ಬಲಿಯನ್ನ ಪಡಿಬೇಕು. ಈ ಮೂರ್ ಜನನು ಜಾತ್ರೆಯ ದಿನನೇ ಹುಟ್ಟಿರ್ಬೇಕು. ಸೊ ಈ ಕಾರಣದಿಂದಲೇ ರವಿಯ ಬಲಿಯನ್ನ ಪಡ್ಕೊಳ್ತು, ಇನ್ಸ್ಪೆಕ್ಟರ್ ಬಲಿ ಪಡ್ಕೊಳ್ತು. ಮೂರನೇದು ಯಾರು? ಆ ಪುಟ್ಟ ಹುಡುಗಿ ಶಕ್ತಿ, ಅವಳನ್ನ ಬಲಿ ತಗೊಳ್ಬೇಕಿದೆ ಈಗ ದೆವ್ವ. ಅಂಡ್ ಇವರ ಮೂರು ಜನಗಳ ಬಾಡಿನಲ್ಲಿ ಕೆಂಪು ಮಚ್ಚೆ ಇದೆಯಲ್ಲ, ಅದು ಶಕ್ತಿ ಮಚ್ಚೆ. ಅಂತವರನ್ನ ಬಲಿ ಕೊಟ್ರೆ ದುಷ್ಟ ಶಕ್ತಿ ಮಹಾಶಕ್ತಿಯಾಗಿ ಬದಲಾಗತ್ತೆ. ಸೊ ಈಗ ದೆವ್ವ ಸ್ಕೆಚ್ ಆಗ್ತು. ಮೊದಲನೇದಾಗಿ ಆ ಶಕ್ತಿಯನ್ನ ಅಂದ್ರೆ ಸೆಲ್ವಿಯ ಮಗಳನ್ನ ಸಾಯಿಸೋಣ ಅಂತ. ಸೊ ಸೆಲ್ವಿ ಗಂಡ ಸೆಲ್ವನ್ನ ಸಾಯಿಸ್ಬಿಟ್ಟು ಅವನ ರೂಪವನ್ನ ತಾಳ್ಕೊಂಡು ಮನೆಗೆ ಹೋಗಿ ಮಗಳು ಎಲ್ಲಿ ಅಂತ ಕೇಳ್ತು ಸೆಲ್ವಿ ಹತ್ರ. ಸೆಲ್ವಿ ಸುಮ್ನಿರೋದು ಬಿಟ್ಟು ಮುತ್ ಕೊಡು, ಆಮೇಲೆ ಮಗಳೆಲ್ಲವಳೆ ಅಂತ ಹೇಳ್ತೀನಿ ಅಂತ ಹೇಳಿದ್ರು. ಮುತ್ ಕೊಡೋಕೆ ಬರ್ತಿದ್ದಾಗ ಕನ್ನಡಿಯಲ್ಲಿ ಇವರ ನಿಜ ರೂಪವನ್ನ ನೋಡ್ಬಿಟ್ರು ಸೆಲ್ವಿ. ಸೊ ಈ ದೆವ್ವದ ರೂಪದಲ್ಲಿರುವ ಸೆಲ್ವನಿಂದ ಎಸ್ಕೇಪ್ ಆಗಿ ಮಕ್ಕಳನ್ನ ಅವಿತಿಡ್ತಾ ಮಕ್ಕಳಿಗೆಲ್ಲ ಅಪ್ಪನಿಂದ ತಪ್ಪಿಸ್ಕೊಳ್ಳೋಣ, ನಾವು ಕಣ್ಣ ಮುಚ್ಚಿ ಆಟ ಆಡೋಣ ಅಂತ ಹೇಳ್ತಾ ಮಕ್ಕಳನ್ನ ದೆವ್ವದಿಂದ ಸೇವ್ ಮಾಡ್ತಾ ಹೋದ್ರು. ಬಟ್ ದೆವ್ವ ಈಗ ಸೆಲ್ವಿಗೆ ಹಿಂಸೆ ಕೊಡ್ಲಿಕ್ಕೆ ಶುರು ಮಾಡ್ತು. ಎಲ್ಲಿ ಮಕ್ಕಳು ಅಂತ ಸೆಲ್ವಿ ಹೇಳಲಿಲ್ಲ. ಈ ಕಾರಣದಿಂದ ಬಾವಿ ಒಳಗಡೆ ಹಗ್ಗ ತಗೊಂಡು ಆಕೆಯನ್ನ ನೇತಾಡ್ತು ದೆವ್ವ. ಈ ಕಡೆ ಔತ್ಕೊಂಡಿರುವ ಮಕ್ಕಳು ಅಮ್ಮ ಇನ್ನೂ ಬರ್ಲಿಲ್ಲ ಅಂತ ಟೆನ್ಷನ್ ಆಗ್ಲಿಕ್ಕೆ ಶುರು ಮಾಡಿದ್ರು. ಅಕ್ಕ ಶಕ್ತಿ ಏನ್ ಮಾಡಿದ್ಲು, ತಮ್ಮನನ್ನ ಅಲ್ಲೇ ಕೂರಿಸ್ಬಿಟ್ಟು ನಾನು ಅಮ್ಮ ಎಲ್ಲೋದ್ಲು ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಬಾವಿ ಕಡೆಗೆ ಹೋದ್ಲು. ಬಾವಿಯ ಒಳಗಡೆ ಸತ್ತಿರುವ ಅಮ್ಮನನ್ನು ನೋಡಿ ಆಕೆ ಟೆನ್ಷನ್ ಆದ್ಲು. ಅದೇ ಶಾಕ್ ನಲ್ಲಿ ಎಡವಿ ಕೆಳಗೆ ಬಿದ್ಲು, ತಲೆಗೆ ಕಲ್ಲು ಏಟಾಯ್ತು, ಕೋಮಾಗೆ ಹೋಗ್ಬಿಟ್ಲು. ಈ ಕಡೆ ಸತ್ತಿರುವ ಸೆಲ್ವಿಯ ವೇಷವನ್ನ ದೆವ್ವ ತಾಳ್ತು. ಹೊರಗಡೆ ಜನಗಳು ಬಂದು ಕಿರ್ಚೋಕ್ ಶುರು ಮಾಡಿದ್ರು, ಅಮ್ಮ ಅಮ್ಮ ನಿಮ್ ಗಂಡ ಸತ್ತಿದ್ದಾರೆ ಅಂತ. ಸೊ ದೆವ್ವದ ರೂಪದ ಸೆಲ್ವಿ ಆ ಜನಗಳ ಜೊತೆಗೆ ಹೋದ್ರು. ಅದನ್ನ ರವಿ ನೋಡಿದ್ರು. ಈ ಕಡೆ ಮನೆ ಹತ್ರನೂ ಏನೋ ಸೌಂಡ್ ಆಗ್ತಿದೆ ಅಂತ ವಾಪಸ್ ಬಂದು ಮನೆ ಹತ್ರ ಇರೋ ಬಾವಿ ನೋಡಿದ್ರೆ ಅಲ್ಲಿ ಕೂಡ ಸೆಲ್ವಿ ಸತ್ ಬಿದ್ದಿದ್ರು. ಸೊ ರವಿಗೆ ಈಗ ಕನ್ಫ್ಯೂಷನ್ ಇತ್ತು. ಆದ್ರೆ ಈಗ ಸೆಲ್ವಿಯ ರೂಪವನ್ನ ತಾಳಿ ಆ ಮಗುವನ್ನ ಅಂದ್ರೆ ಶಕ್ತಿಯನ್ನ ಸಾಯಿಸೋದು ಈಸಿ ಆಗ್ಬೇಕಿತ್ತಲ್ಲ ದೆವ್ವಕ್ಕೆ, ಆದ್ರೂ ಯಾಕೆ ಆ ಶಕ್ತಿಯನ್ನ ಸಾಯಿಸ್ಲಿಕ್ಕೆ ಆಗಿಲ್ಲ ಅಂತ ಮಂತ್ರವಾದಿ ರಿಸರ್ಚ್ ಮಾಡ್ಲಿಕ್ಕೋಸ್ಕರ ಆ ಮನೆ ಹತ್ರಕ್ಕೆ ಹೋದ್ರು. ಆಗ ಇವರಿಗೆ ಗೊತ್ತಾಯ್ತು ಮನೆಯಲ್ಲಿ ಸೆಲ್ವಿಯ ಆತ್ಮ ಕಾವಲಿಗೆ ನಿಂತಿದೆ. ದೆವ್ವ ಮನೆ ಒಳಗಡೆ ಬಂದ್ರೆ ಕಪಾಳಕ್ ಹಾಕ್ ಕಳ್ಸಕ್ಕೆ ಸೆಲ್ವಿ ನಿಂತವಳೆ. ಅದಕ್ಕೋಸ್ಕರ ಬಡೆತದ ಉಭಯಚರ ದೆವ್ವಕ್ಕೆ ಮನೆ ಒಳಗಡೆ ಬರೋಕ್ ಆಗಿಲ್ಲ ಅಂಡ್ ಮಕ್ಕಳನ್ನ ಟಚ್ ಮಾಡೋಕ್ ಕೂಡ ಆಗಿಲ್ಲ. ಸೊ ಬೇಸಿಕಲಿ ಮನೆ ಒಳಗಡೆ ಇರೋದು ಒಳ್ಳೆ ದೆವ್ವ. ಒಳ್ಳೆ ದೆವ್ವ ಆಗಿದ್ಮೇಲೆ ಆ ಚಿಕ್ಕ ಹುಡುಗನ ಹಿಂದೆಯಿಂದ ಬರೋದು ಮುಂದೆಯಿಂದ ಬರೋದು ಅದೆಲ್ಲ ಯಾಕಪ್ಪ ಮಾಡ್ಬೇಕಾಯ್ತು? ಏನಿವೆ ಶಕ್ತಿಗೇನು ಪ್ರಾಬ್ಲಮ್ ಇಲ್ಲ. ಸೊ ರವಿಯನ್ನ ರಕ್ಷಣೆ ಮಾಡೋಣ ಅಂತ ಮಂತ್ರವಾದಿ ರವಿಯ ಬಳಿಗೆ ಹೋದ್ರು. ಬಟ್ ಇವ್ರು ಹೋಗೋ ಅಷ್ಟರಲ್ಲಿ ದೆವ್ವ ರವಿಯನ್ನ ಸಾಯಿಸೇ ಬಿಟ್ಟಿತ್ತು. ಈಗ ನೆಕ್ಸ್ಟ್ ಇನ್ಸ್ಪೆಕ್ಟ್ರು ಅವರನ್ನ ಹೇಗಾದ್ರೂ ಸೇವ್ ಮಾಡ್ಬೇಕು ಅಂತ ಮಂತ್ರವಾದಿ ಡಿಸೈಡ್ ಮಾಡಿದ್ರು. ಬಟ್ ಇವರೆಲ್ಲ ಮಂತ್ರವಾದಿ ಮೇಲೆ ಡೌಟ್ ಬೀಳೋಕ್ ಶುರು ಮಾಡಿದ್ರು. ಇದ್ರ ಮಧ್ಯ ಪೂಜಾರಿ ಅವತ್ತು ದೇವಸ್ಥಾನದ ಹತ್ರಕ್ಕೆ ಬಂದಾಗ ಕಳಸದಲ್ಲಿ ಆತ್ಮ ಇಲ್ದಲೇ ಇರೋದು ಅವ್ರಿಗೆ ಗೊತ್ತಾಯ್ತು. ಸೊ ಹೆಂಡತಿಯನ್ನ ಸೇವ್ ಮಾಡ್ಕೊಳ್ಳೋಕೆ ಮನೆಗೆ ಹೋದ್ರು. ಬಟ್ ಮನೆಯಲ್ಲಿ ಆಲ್ರೆಡಿ ಆ ದೆವ್ವ ಹೆಂಡತಿಯನ್ನ ಸಾಯಿಸ್ಬಿಟ್ಟು ಹೆಂಡತಿ ವೇಷ ತಗೊಂಡು ಇವಾಗ ಪೂಜಾರಿನ ಕೂಡ ಸಾಯಿಸ್ಬಿಡ್ತು. ನಂತರ ಪೂಜಾರಿಯ ವೇಷವನ್ನ ಹಾಕೊಂಡು ಅರಮನೆಗೆ ಹೋಯ್ತು. ಅಂದ್ರೆ ಶಕ್ತಿ ಇರುವ ಮನೆಗೆ ಹೋಯ್ತು ಶಕ್ತಿಯ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ. ಬಟ್ ಶಕ್ತಿ ಮಮ್ಮಿ ಸೆಲ್ವಿ ದೆವ್ವ ರೊಚ್ಚಿಗೆದ್ಬಿಡ್ತು. ಬಡತದೆ ನಮ್ಮ ಹುಡುಗಿ ಮೇಲೆ ಅಟ್ಯಾಕ್ ಮಾಡಕ್ ಬಂದಿದ್ಯಾ ಅಂತ ಜಾಡ್ಸಿ ಎದೆಗ್ ಒದ್ದಿದ ತಕ್ಷಣ ದೆವ್ವ ಆಚೆಗೋಗ್ ಬಿತ್ತು. ಸೊ ಬೇಸಿಕಲಿ ಉಭಯಚರ ದೆವ್ವಕ್ಕಿಂತ ಸಸ್ತನಿ ದೆವ್ವನೇ ಸ್ಟ್ರಾಂಗು ಅಂತ ತೋರ್ಸ್ಕೊಡ್ತು. ಈಗ ಇಬ್ರು ಸತ್ತೋಗಿದ್ದಾರೆ, ಶಕ್ತಿ ಸತ್ತೋಗ್ಬಿಟ್ಲೆ ಫುಲ್ ಸ್ಟ್ರಾಂಗ್ ಆಗ್ಬಿಡತ್ತೆ ಆ ದೆವ್ವ. ಮಂತ್ರವಾದಿ ಹೇಳ್ತಾರೆ ಆ ದೆವ್ವನ ಹೇಗಾದ್ರೂ ಮಾಡಿ ನಾವು ಸ್ಟಾಪ್ ಮಾಡ್ಬೇಕು ಅಂತ. ಬಟ್ ಡಿ ಎಸ್ ಪಿ ಮಂತ್ರವಾದಿಯನ್ನ ಬಿಡುಗಡೆ ಮಾಡ್ಲಿಕ್ಕೆ ಒಪ್ಪೋದಿಲ್ಲ. ಕೋರ್ಟು ಇಲ್ಲ ಸಲ್ಲದ ಪ್ರಶ್ನೆಗಳನ್ನ ಕೇಳುತ್ತೆ, ಜಾತ್ರೆ ಆಗೋವರೆಗೂ ಸುಮ್ನಿರೋಣ, ಆ ನಂತರ ಇವರನ್ನ ಬಿಡುಗಡೆ ಮಾಡೋಣ ಅಂತ ಹೇಳುತ್ತೆ. ಸೊ ಮಂತ್ರವಾದಿಯನ್ನ ಜೈಲಿಗೆ ಹಾಕಲಾಗತ್ತೆ. ಆಗ ಇದ್ದಕ್ಕಿದ್ದಂತೆ ದೆವ್ವ ಜೈಲಿನ ಮೇಲೆ ಅಟ್ಯಾಕ್ ಮಾಡುತ್ತೆ. ಆಗ ಮಂತ್ರವಾದಿ ಜೈಲಿನಿಂದ ಬಿಡಿಸ್ಕೊಂಡು ಆ ದೆವ್ವವನ್ನ ಕಂಟ್ರೋಲ್ ಮಾಡ್ತಾ ಜೈಲಿನಿಂದ ಹೊರಗೆ ಎಳ್ಕೊಂಡು ಹೋಗ್ತಾರೆ ದೆವ್ವನ. ಪೊಲೀಸರೆಲ್ಲ ಬಚಾವಾಗ್ತಾರೆ ಹೇಗೋ. ಈ ಕಡೆ ಮನೆಯಲ್ಲಿ ಸಾನ್ವಿ ಮಗಳದು ಬರ್ತ್ಡೇ ಸೆಲೆಬ್ರೇಷನ್ ನಡೀತಿದೆ. ಈಗ ಸಾನ್ವಿ ಮನುಷ್ಯ ರೂಪದಲ್ಲೇ ತನ್ನ ಮಕ್ಕಳಿಗೆ ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡೋಳೆ. ಸಾನ್ವಿ ಎಲ್ಲ ಗುರು ಸೆಲ್ವಿ ಸೆಲ್ವಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರಿ, ಈ ಕಡೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಡಾಕ್ಟ್ರು ಸ್ಕೂಟಿನಲ್ಲಿ ಮನೆ ಒಳಗಡೆ ಬರ್ಲಿಕ್ಕೆ ಟ್ರೈ ಮಾಡ್ತಾರೆ. ಆಗ ರೊಚ್ಚಿಗೆದ ಸೆಲ್ವಿ ಆ ಡಾಕ್ಟರ್ನ ಒಳಗಡೆ ಬರ್ಲಿಕ್ಕೆ ಬಿಡ್ತಿಲ್ಲ. ಸ್ಕೂಟ್ರು ಡಾಕ್ಟ್ರು ಯಾರು ಒಳಗಡೆ ಬರೋಕಾಗ್ತಿಲ್ಲ. ಸರ್ವಣ ಹೋಗಿ ನೋಡ್ತಾರೆ ಏನಾಗ್ತಿದೆ ಅಂತ. ಮೊದಲನೇದಾಗಿ ಡಾಕ್ಟರ್ನ ಮಾತ್ರ ಒಳಗಡೆ ಕರ್ಕೊಂಡ್ ಬರ್ತಾರೆ. ಡಾಕ್ಟರ್ ಈಸಿಯಾಗಿ ಒಳಗಡೆ ಬರ್ತಾರೆ. ಡಾಕ್ಟರ್ ಸ್ಟೆಥಾಸ್ಕೋಪ್ ಅನ್ನ ಒಳಗಡೆ ತರ್ಲಿಕ್ಕೆ ಟ್ರೈ ಮಾಡ್ತಾರೆ. ಸ್ಟೆಥಾಸ್ಕೋಪ್ ಕೂಡ ಈಸಿಯಾಗಿ ಬರುತ್ತೆ. ಬಟ್ ಡಾಕ್ಟರ್ದು ಬಿಳಿ ಕೋಟ್ ಮಾತ್ರ ಒಳಗಡೆಗೆ ಬರೋಕೆ ಬಿಡ್ತಿಲ್ಲ. ಬಿಳಿ ಕೋಟ್ ನ ಒಳಗಡೆ ಎಸೆದ್ರೆ ಅದು ರಪ್ ಅಂತ ಆಚೆಗೆ ಹೋಗಿ ಬೀಳ್ತಿದೆ. ಯಾಕೆ ಅಂತ ನೋಡಿದ್ರೆ ಬಿಳಿ ಕೋಟಿನಲ್ಲಿ ಒಂದು ರಕ್ತದ ಕಲೆ ಇದೆ. ಯಾರ್ದಿದು ರಕ್ತದ ಕಲೆ ಅಂತ ನೋಡ್ಲಿಕ್ಕೆ ಡಾಕ್ಟರ್ ಈಗ ಅದನ್ನ ಲ್ಯಾಬ್ಗೆ ತಗೊಂಡೋಗ್ತಾರೆ. ಅದನ್ನ ಟೆಸ್ಟ್ ಮಾಡಿದ್ರೆ ರಕ್ತದಲ್ಲಿ ಉಭಯಚರ ಜೀವಿಗಳ ಬಾಡಿನಲ್ಲಿರುವ ವಿಷ ಕಾಣುತ್ತೆ. ಸೊ ಬೇಸಿಕಲಿ ಹಾಸ್ಪಿಟಲ್ ನಲ್ಲಿ ಯಾರು ಅಡ್ಮಿಟ್ ಆಗಿದಾರಲ್ಲ ಅವರ ಬಾಡಿ ಒಳಗಡೆ ಆ ಉಭಯಚರ ಜೀವಿ ದೆವ್ವ ಸೇರ್ಕೊಂಡಿದೆ. ಈ ಕಾರಣದಿಂದ ಆ ರಕ್ತದ ತುಣುಕನ ಒಳಗ್ ಬಿಡ್ತಿಲ್ಲ ಸೆಲ್ವಿ. ಸೊ ಈಗ ಯಾರು ಆ ವ್ಯಕ್ತಿ ಅಂತ ರಿಸರ್ಚ್ ಮಾಡಿದಾಗ ಗೊತ್ತಾಗತ್ತೆ ಅದು ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಮಾಡಿರುವ ಮಂತ್ರವಾದಿ ಅಂತ. ಸೊ ಈಗ ಮಂತ್ರವಾದಿ ಬಾಡಿನಲ್ಲಿ ದೆವ್ವ ಇದೆ ಅಂತ ಸರ್ವಣಗೆ ಗೊತ್ತಾಗತ್ತೆ. ಈ ಮಂತ್ರವಾದಿ ಏನ್ ಡಬಲ್ ಗೆ ಮಾಡಿದ್ನಪ್ಪ ಅಂತ ಹೇಳಿ ಹಾಸ್ಪಿಟಲ್ಗೆ ಹೋಗ್ತಾರೆ ಆತನನ್ನು ಹುಡ್ಕೊಂಡು. ಹಾಸ್ಪಿಟಲ್ ನಲ್ಲಿ ಇರೋರು ಹೇಳ್ತಾರೆ ಮಂತ್ರವಾದಿ ಮತ್ತೆ ಊರಿನ ಚೇರ್ಮನ್ ಇಬ್ರು ಜೊತೆಗೆ ಹೋದ್ರು, ಅದೆಲ್ಗೋದ್ರು ಗೊತ್ತಿಲ್ಲ ಅಂತ. ಸೊ ಈಗ ಡೈರೆಕ್ಟ್ ಚೇರ್ಮನ್ ಹತ್ರಕ್ಕೆ ಹೋಗ್ತಾರೆ ಸರ್ವಣ. ಎಲ್ಲಿಯ ಮಂತ್ರವಾದಿ ಅಂತ ಕೇಳ್ತಾರೆ. ಸರ್ವಣ ಹೇಳೋದಿಲ್ಲ ಎಲ್ಲಿ ಅಂತ. ಸರ್ವಣ ಈಗ ಹೇಳಿದ್ರೆ ಸರಿ ಅಂತ ಗಲಾಟಿ ಮಾಡ್ತಾರೆ. ಚೇರ್ಮನ್ ಚೇಲಗಳೆಲ್ಲ ಸರ್ವಣ ಮೇಲೆ ಅಟ್ಯಾಕ್ ಮಾಡ್ತಾರೆ, ಎಲ್ರಿಗೂ ಹೊಡಿತಾರೆ. ಹೊಡಿತಾ ಹೊಡಿತಾ ಚೇರ್ಮನ್ ನ ಡಿಕ್ಕಿ ಓಪನ್ ಆಗ್ಬಿಡುತ್ತೆ. ಅಂದ್ರೆ ಚೇರ್ಮನ್ ನ ಕಾರಿನ ಡಿಕ್ಕಿ ಓಪನ್ ಆಗುತ್ತೆ. ಆ ಡಿಕ್ಕಿ ಒಳಗಡೆ ಮಂತ್ರವಾದಿಯ ಬಾಡಿ ಇದೆ. ಎಲ್ರಿಗೂ ಕನ್ಫ್ಯೂಸ್ ಆಗತ್ತೆ, ಮಂತ್ರವಾದಿ ಬಾಡಿ ಇಲ್ಲಿದೆ, ಬಟ್ ನಾನು ನನ್ನ ಸಹಚರರನ್ನ ಮಂತ್ರವಾದಿ ಜೊತೆ ಬೇರೊಂದು ಜಾಗಕ್ಕೆ ಕಳಿಸಿದ್ದೀನಲ್ಲ ಅಂತ ಚೇರ್ಮನ್ ಸರ್ವಣಗೆ ಹೇಳ್ತಾರೆ. ಆಗ ನಮ್ಗೆ ನಿಜ ಸ್ಟೋರಿ ಗೊತ್ತಾಗತ್ತೆ. ಜೈಲಿನ ಮೇಲೆ ದೆವ್ವ ಅಟ್ಯಾಕ್ ಮಾಡ್ತು. ಮಂತ್ರವಾದಿ ದೆವ್ವವನ್ನ ಕಂಟ್ರೋಲ್ ಮಾಡ್ತಾ ಜೈಲಿನಿಂದ ಹೊರಗಡೆ ಹೋದ್ರು. ಬಟ್ ದೆವ್ವ ಸಿಕ್ಕಾಪಟ್ಟೆ ಪವರ್ಫುಲ್ ಆಗ್ಬಿಟ್ಟಿದೆ. ಸೊ ರಿವರ್ಸ್ ಮಂತ್ರವಾದಿನೇ ಸಾಯಿಸ್ಬಿಡುತ್ತೆ. ಅಂಡ್ ಮಂತ್ರವಾದಿಯ ಬಾಡಿ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಪೊಲೀಸರಿಗೆಲ್ಲ ನಂಬಿಸ್ಬಿಡುತ್ತೆ ನಾನೇ ಒಳ್ಳೆ ಮಂತ್ರವಾದಿ ಅಂತ. ಅಂಡ್ ಅದೇ ಪೊಲೀಸ್ ಸ್ಟೇಷನ್ ನಲ್ಲಿ ಆ ಚೇರ್ಮನ್ ಕೂಡ ಇರ್ತಾರೆ, ಅವ್ರಿಗೂ ಗಾಯ ಆಗಿರುತ್ತೆ. ಸೊ ಎಲ್ಲರನ್ನ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಬೈ the way ಮಂತ್ರವಾದಿ ಕೈಗೆ ಕೂಡ ಗಾಯ ಆಗಿರುತ್ತೆ. ಅದರ ರಕ್ತದ ತುಣುಕೇನೆ ಆ ಶರ್ಟ್ ಮೇಲೆ ಅಂದ್ರೆ ಆ ಏಪ್ರಾನ್ ಮೇಲೆ ಬಿದ್ದಿರೋದು. ಈಗ ಚೇರ್ಮನ್ಗೆ ಬ್ರೈನ್ ವಾಶ್ ಮಾಡುತ್ತೆ ಮಂತ್ರವಾದಿ. ನೋಡಿ, ಆ ಸೆಲ್ವಿ ತನ್ನ ಮಕ್ಕಳನ್ನ ಮನೆಯಲ್ಲಿ ಕಾಯ್ತಿದ್ದಾಳೆ. ಸೊ ಸೆಲ್ವಿ ಇರೋವರೆಗೂ ಆ ಬಾಕು ದೆವ್ವ ಮನೆಯ ಒಳಗಡೆ ಬರ್ಲಿಕ್ಕೆ ಆಗೋದಿಲ್ಲ. ಆ ದೆವ್ವ ಮನೆ ಹತ್ರಕ್ಕೆ ಬರ್ಲಿಲ್ಲ ಅಂದ್ರೆ ನಾನು ದೆವ್ವನ ಸಾಯಿಸೋಕಾಗೋದಿಲ್ಲ ಅಥವಾ ವಶೀಕರಣ ಮಾಡೋಕಾಗೋದಿಲ್ಲ. ಸೊ ದೆವ್ವ ಮನೆ ಹತ್ರಕ್ಕೆ ಬರಬೇಕು ಅಂದ್ರೆ ನಾವ್ ಹೇಗಾದ್ರೂ ಮಾಡಿ ಆ ಆತ್ಮಕ್ಕೆ ಅಂದ್ರೆ ಸನ್ವಿ ಆತ್ಮಕ್ಕೆ ಶಾಂತಿ ಕೊಡ್ಬೇಕು. ಸನ್ವಿ ಅಲ್ಲ, ಸೆಲ್ವಿ ಆತ್ಮಕ್ಕೆ ಶಾಂತಿ ಕೊಡಿಸ್ಬೇಕು. ಅವಳಿಗೆ ಹೇಗೆ ಶಾಂತಿ ಕೊಡ್ಸೋದು? ಅವಳ ಸಮಾಧಿಯಿಂದ ಆಕೆಯ ಹೆಣವನ್ನ ತೆಗೆದು ಆಕೆಯನ್ನ ಸುಟ್ಟು ಹಾಕ್ಬಿಡ್ಬೇಕು. ಆಕೆಯ ಸಮಾಧಿ ಎಲ್ಲಿದೆ ಅಂತ ಹೇಳಿ ಅಂತ ಚೇರ್ಮನ್ ನ ಕೇಳ್ತಾರೆ. ಅಂಡ್ ಚೇರ್ಮನ್ ತನ್ನ ಚೇಲಾಗಳನ್ನ ಕಳಿಸಿ ಸಮಾಧಿ ಹತ್ರಕ್ಕೆ ಮಂತ್ರವಾದಿಯನ್ನ ಕಳಿಸ್ಕೊಡ್ತಾರೆ. ಈಗ ರಿಯಲೈಸ್ ಆಗತ್ತೆ ನಾನು ಮಾಡಿದ ತಪ್ಪು ಅಂತ. ಅಷ್ಟರಲ್ಲಿ ಮಂತ್ರವಾದಿ ಚೇರ್ಮನ್ ಸಹಚರರೊಟ್ಟಿಗೆ ಸಮಾಧಿಯನ್ನ ಅಗದು ಹೆಣವನ್ನ ಸುಟ್ಟಾಕ್ಲಿಕ್ಕೆ ರೆಡಿ ಆಗೋನೆ. ಸುಟ್ಟಾಕೋಕೆ ಮುಂಚೆ ಆತ್ಮವನ್ನ ಹೆಣದ ಬಾಡಿಯ ಒಳಗಡೆ ಆವಾಹನೆ ಮಾಡ್ತಾನೆ. ಇದರಿಂದ ಸೆಲ್ವಿ ಆತ್ಮ ಮನೆಯಲ್ಲಿ ಮಕ್ಕಳ ಜೊತೆ ಆಟ ಆಡ್ತಿದ್ದ ಆತ್ಮ ಸ್ಮಶಾನಕ್ಕೆ ಹೋಗ್ಬೇಕಾಗತ್ತೆ. ಅಂಡ್ ಅಲ್ಲಿ ಸೆಲ್ವಿ ಬಾಕುನ ಕೇಳ್ಕೊಳ್ಳುತ್ತೆ, ಪ್ಲೀಸ್ ನನ್ಗೇನು ಮಾಡ್ಬೇಡ, ನನ್ನ ಮಕ್ಕಳನ್ನ ಬಿಟ್ಬಿಡು ಅಂತ. ಬಟ್ ಬಾಕು ಕೇಳೋದಿಲ್ಲ, ಹೆಣನ ಸುಟ್ಟಾಕೋಕ್ ಹೋಗುತ್ತೆ. ಅಲ್ಲಿ ಘನಘೋರ ಯುದ್ಧ ನಡೆಯುತ್ತೆ ಸೆಲ್ವಿ ವರ್ಸಸ್ ಬಾಕು ನಡುವೆ. ಸೆಲ್ವಿ ಅವೆಂಜರ್ಸ್ ತರ ಮ್ಯಾಜಿಕಲ್ ರೇಸ್ ನೆಲ್ಲ ಬಿಡ್ತಾ ಇದೆ. ಬಟ್ ಈ ಬಾಕು ದೆವ್ವ ಅದನ್ನೆಲ್ಲ ಕಂಟ್ರೋಲ್ ಕೂಡ ಮಾಡ್ತಿದೆ. ಇಬ್ರು ಜೋರ್ ಜೋರಾಗಿ ಫೈಟ್ ಆಡ್ತಾರೆ. ಸಿ ಜೆ ಎಲ್ಲ ಸಖತ್ತಾಗಿದೆ. ಬಟ್ ಫೈನಲಿ ಬಾಕು ಸ್ಮಶಾನದಲ್ಲಿರುವ ಇನ್ನೊಂದಷ್ಟು ಫ್ರೆಂಡ್ ದೆವ್ವಗಳನ್ನೆಲ್ಲ ಕರ್ಸ್ಬಿಟ್ಟು ಸೆಲ್ವಿ ಮೇಲೆ ಅಟ್ಯಾಕ್ ಮಾಡಿಸ್ಬಿಡುತ್ತೆ. ಸೆಲ್ವಿನ ಕಟ್ ಹಾಕ್ಬಿಡುತ್ತೆ. ಅಂಡ್ ಆಕೆಯ ಬಾಡಿ ಒಳಗಡೆ ಸೆಲ್ವಿ ಆತ್ಮವನ್ನ ಸೇರಿಸಿ ಚಿತೆಗೆ ಬೆಂಕಿ ಇಟ್ಬಿಡುತ್ತೆ. ಅಷ್ಟರಲ್ಲಿ ಸೆಲ್ವಿ ತಮ್ಮ ಅಲ್ಲಿಗೆ ಬರ್ತಾರೆ. ಸೆಲ್ವಿ ಆತ್ಮಕ್ಕೆ ಮುಕ್ತಿ ಸಿಗ್ತಿದೆ. ಮುಕ್ತಿ ಸಿಗೋಕೆ ಮುಂಚೆ ಸೆಲ್ವಿ ಕೇಳ್ಕೊಳ್ತಾರೆ, ನನ್ನ ಮಕ್ಕಳನ್ನ ನೀನೇ ಕಾಪಾಡಬೇಕು ಅಂತ. ಮೊಟ್ಟ ಮೊದಲನೇ ಬಾರಿಗೆ ದಂಗಿ ದೆವ್ವದ ದರ್ಶನ ಆಗತ್ತೆ ಅಣ್ಣಂಗೆ. ಅಣ್ಣಂಗೆ ಅತೀವ ದುಃಖ ಆಗತ್ತೆ. ಸರಿ, ಈಗ ಮಂತ್ರವಾದಿಯ ಬಾಡಿನಲ್ಲಿರುವ ಬಾಕು ಮನೆಗೆ ಹೋಗಿ ಶಕ್ತಿಯನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗಿದೆ. ಸೊ ಸೆಲ್ವಿ ಅಣ್ಣ ಮನೆಗೆ ಹೋಗ್ತಾರೆ. ಈಗ ಮನೆಗೆ ಹೋಗಿ ಶಕ್ತಿಯನ್ನ ಕರ್ಕೊಂಡು ಡೈರೆಕ್ಟ್ ದೇವಸ್ಥಾನದಲ್ಲಿ ಜಾತ್ರೆ ಆಗ್ತಿದ್ಯಲ್ಲ ಅಲ್ಲಿಗೆ ಹೋಗ್ಬಿಡ್ತಾರೆ. ಮಹಿಷಾಸುರನ ಪ್ರತಿಕೃತಿಯನ್ನ ಹತ್ತು ಬಿಡ್ತಾರೆ. ಅಲ್ಲಿಗೆ ಮಂತ್ರವಾದಿ ಕೂಡ ಹೋಗ್ತದೆ. ತನ್ನದೇ ಹತ್ತು ಹದಿನೈದು ಡೂಪ್ಲಿಕೇಟ್ ಮಾಡ್ತಾ ಸೆಲ್ವಿ ಅಣ್ಣನ ಮೇಲೆ ಅಟ್ಯಾಕ್ ಮಾಡ್ತಾನೆ. ಸೆಲ್ವಿ ಅಣ್ಣ ಮಂತ್ರವಾದಿ ದೆವ್ವದ ಅಟ್ಯಾಕ್ ಅನ್ನ ಹೇಗೋ ತಪ್ಪಿಸ್ಕೊಳ್ತಾರೆ. ಇವರ ಪ್ಲಾನ್ ಏನು ಅಂದ್ರೆ, ಮಹಿಷಾಸುರನ ಪ್ರತಿಕೃತಿಯನ್ನ ದಹನ ಮಾಡುವಾಗ ಆ ಮಂತ್ರವಾದಿಯನ್ನ ಪ್ರತಿಕೃತಿಯಲ್ಲೇ ಬಿಟ್ಟು ಶಕ್ತಿ ಜೊತೆಗೆ ನಾನು ಎಸ್ಕೇಪ್ ಆಗೋದು ಅಂತ. ಸರಿ, ಪ್ರತಿಕೃತಿ ದಹನದ ಟೈಮ್ ಬರುತ್ತೆ. ದೇವಿಯ ಕೈನಿಂದ ಬಾಣ ಪ್ರತಿಕೃತಿ ಕಡೆಗೆ ಬರ್ತಿದೆ. ಆಗ ಶಕ್ತಿಯನ್ನ ಎತ್ಕೊಂಡು ಪ್ರತಿಕೃತಿಯಿಂದ ಜಂಪ್ ಮಾಡಿಬಿಡ್ತಾರೆ ನಮ್ಮ ಸೆಲ್ವಿಯ ಅಣ್ಣ. ಪ್ರತಿಕೃತಿ ಒಳಗಡೆ ಈಗ ಮಂತ್ರವಾದಿ ಇದ್ದಾರೆ. ಮಂತ್ರವಾದಿ ಒಳಗಡೆ ಬಾಕು ದೆವ್ವ ಇದೆ. ದೇವಿಯ ಕೈನಿಂದ ತ್ರಿಶೂಲ ಹತ್ರಕ್ಕೆ ಬರ್ತಿದೆ. ಅಂಡ್ ದೆವ್ವದ ಸಂಹಾರಕ್ಕಾಗಿ ದೇವಿ ಕೂಡ ಪ್ರತ್ಯಕ್ಷ ಆಗ್ಬಿಡ್ತಾರೆ. ಕೈನಲ್ಲಿರುವ ತ್ರಿಶೂಲದಿಂದ ಬಾಕುನ ಸಂಹಾರ ಮಾಡ್ಬಿಡ್ತಾರೆ. ಬ್ಯಾಕ್ ಗ್ರೌಂಡ್ ನಲ್ಲಿ ಐಗಿರಿ ನಂದಿನಿ ಮ್ಯೂಸಿಕ್ ಬರ್ತಿದೆ, ಸಖತ್ತಾಗಿದೆ. ದೇವಿ ಕೈನಿಂದ ಬಾಕು ಸಂಪೂರ್ಣವಾಗಿ ಸಂಹಾರ ಆಗತ್ತೆ. ಅಲ್ಲಿಗೆ ಮೂವಿ ಸುಖಾಂತ್ಯ ಆಗತ್ತೆ. ಮೂವಿ ಆದ್ಮೇಲೆ ದೆವ್ವ ಆಗಿದ್ದಿದೆ ಸೆಲ್ವಿ ಬಂದು ಮತ್ತೆ ಡ್ಯಾನ್ಸ್ ಆಡ್ತಾ ಇದ್ ಗುರು. ಮೋಸ್ಟ್ಲಿ ಮಗಳು ಬದುಕುದ್ಲು ಅಂತ ಖುಷಿ ಡ್ಯಾನ್ಸ್ ಆಡ್ತಿತ್ತೇನೋ. Anyway, thank you so much watching. Take care, bye. Jai Hind, Jai Karnataka.